ಆ ದಿನ ಕೆಡವ್ತೀವಿ ಅನ್ನೋ ನೋಟಿಸ್ ಅಂತೂ ಹೋಗಲೇಬೇಕು. ನೋಟಿಸ್ ಕೊಡದೆ ಅವ್ರು ಆ ಕೆಲಸ ಮಾಡೋದಕ್ಕಾಗಲ್ಲ, ಅದು ಎಂಥ ಸರ್ಕಾರನೇ ಆಗಿದ್ರು ಕೂಡ.
ಕೋಟ್ಯಾಂತರ ರೂಪಾಯಿ ಚೆಲ್ಲಿರ್ತಾರೆ, ಯಾರು ಗೊತ್ತಾಗದೆ ಮಾಡಿದ್ದಾರೆ ಅಥವಾ ಎಲ್ಲರಿಗೂ ಗೊತ್ತಿದ್ದು ಸುಮ್ಮನಾಗಿದ್ದಾರೆ ಗೊತ್ತಿಲ್ಲ.
ಸರ್, ಇನ್ ಕೇಸು ಗೌರ್ಮೆಂಟ್ ಅದನ್ನ ಎರಡು ಎಕರೆ ಜಾಗ ಏನು ಕೊಟ್ಟಿದೆ, ಓಕೆ ಅಲ್ಲಿ ನೀವು ಮಾಡ್ಕೊಳ್ಳಿ ಸ್ಮಾರಕ ಅಂತ ಅಂದ್ರೆ ಏನಾಗುತ್ತೆ
ಮಾಡ್ಕೊಳ್ಳೋದನ್ನ ಅದನ್ನು ಕಥೆನೇ ಬೇರೆ ಮಾತಾಡ್ತಾ ಇದ್ದೀನಿ.
ಸರ್? ಇದು ಕೇಳೋ ವಿಷಯ ಅಲ್ಲ, ಅದು ಯಾವುದೇ ಸರ್ಕಾರ ಆಗಿರ್ಬಹುದು, ಅದು ಎಂಥದ್ದೇ ರಾಜಕಾರಣಿಗಳಾಗಿರ್ಬೋದು.
ಇವ್ರು ಖರ್ಚು ಮಾಡಬೇಕು ಅಂತ ಆಗ್ತಾರೋ ಬರೀ ನಾಟಕ ಆಡ್ತಾರೋ ದೇವರನ್ನೇ ಒಬ್ರಿಗೂ ನಂಗೆ ಅರ್ಥ ಆಯ್ತಾ ಇಲ್ಲ.
ಸರ್, ನಂಗೆ ಗೂಸ್ ಬಂಪ್ಸ್ ಅನ್ನಿಸ್ತಾ ಇದೆ. ವಿಷ್ಣುದಾದ ಅವರ ಕೊಡುಗೆ ಕನ್ನಡಕ್ಕೆ, ಕನ್ನಡ ಇಂಡಸ್ಟ್ರಿಗೆ ಅಪಾರ.
ಎಲ್ಲ ವಿಷಯದಲ್ಲೂ ನೀರು ಹೋರಾಟ, ಕಾವೇರಿ ಹೋರಾಟ, ರೈತರ ಪರ ಹೋರಾಟ, ಎಲ್ಲ ವಿಷಯದಲ್ಲೂ ವಿಷ್ಣುವರ್ಧನ್ ಭಾಗಿಯಾಗಿದ್ದಾರೆ.
ಹೌದು
ಅಂತ್ಯಕ್ರಿಯೆ ಆದಮೇಲೆ ತುಂಬ ಜನ ಬಂದು ಅಲ್ಲಿ ಹರಕೆ ಮಾಡ್ಕೊಂಡಿದ್ದಾರೆ. ಇವ್ರು ಇಷ್ಟು ಪ್ರೀತಿ ಕೊಡ್ತಾರೆ, ಹೆಂಗೆ ನಾನೇನು ನಾನೇನು ಮಾಡಿ ಅಳೋರು ಅವ್ರು ಅಳೋರು ನಾನು ಅಳಿಸ್ಬಿಡೋದು.
ಸರ್, ಇದೇ ತಿಂಗಳ ಹದಿನೆಂಟನೇ ತಾರೀಕು ಅವ್ರ ಹುಟ್ಟುಹಬ್ಬ. ಇವತ್ತಾನೇ ನೀವು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವ್ರನ್ನ ಭೇಟಿ ಮಾಡಿ ನೇರವಾಗಿ ಇಲ್ಲಿ ಬಂದಿದ್ದೀರಾ, ನಮ್ಗೆ ಈ ಅವಕಾಶ ಕೊಟ್ಟಿದ್ದೀರಾ. Thank you for that. But one more thing is, ಈ ಹದಿನೆಂಟನೇ ತಾರೀಕು ಒಳಗಡೆ ವಿಷ್ಣು ಅಭಿಮಾನಿಗಳಿಗೆ ಏನಾದರೂ ಸಿಹಿ ಸುದ್ದಿ ಸಿಗಬಹುದಾ?
ನೋಡ್ರಪ್ಪ, ನನಗೆ ಹೇಳೋದೊಂದೇ, ಪ್ರಯತ್ನ ಮಾಡ್ತಾಯಿದ್ದೀವಿ. ಕೆಲವು ತಪ್ಪುಗಳು ನಮ್ಮ ಸಂಘಗಳಿಂದಲೇ ಆಗಿದೆ, ಅದೀಗ ಯಾರಿಗೆ ಹೇಳಿದ್ರೆ ಪ್ರಯೋಜನ ಇಲ್ಲ. ಎಲ್ಲ ಅವ್ರ ಮೂಗು ನೇರಕ್ಕೆ ಮಾತಾಡ್ತಾರೆ ಹೊರತು ತಪ್ಪು ಯಾರು ಒಪ್ಕೊಳ್ಳಲ್ಲ. ಬೇಡ, ಅವ್ರು ತಪ್ಪು ಅಂತ ಹೇಳೋದು ಬೇಡ, ಒಳ್ಳೇದಾಗಲಿ. ಇಷ್ಟೊತ್ತಿಗೆ ನಿಜವಾಗ್ಲೂ ಯಾವತ್ತೂ ಆಗಬೇಕಾಗಿದ್ದದ್ದು ದೇವಸ್ಥಾನನ ಹಾಳು ಮಾಡಿಕ್ಕವ್ರೆ.
ಹ್ಮ್
ಸುಮ್ಮನೆ ನನ್ನ ಅವ್ರದ್ದು ಅವ್ರ ಸ್ವಾರ್ಥಕ್ಕೋ ಅಲ್ಲಿ ದುರುಪಯೋಗ ಪಡಿಸ್ಕೊಂಡಿರ್ತಕೋ ಏಂತಕ್ಕಾಯ್ತು ಗೊತ್ತಿಲ್ಲ. ಆದರೆ ಅಂಥ ಮಹಾನ್ ವ್ಯಕ್ತಿಗೆ ಅನ್ಯಾಯ ಆಗಿದೆ. ಕೆಲವು ನಮ್ಮಿಂದ ಪ್ರಯತ್ನ ಭಗವಂತ ಮಾಡ್ತಾಯಿದ್ದೀವಿ, ಫಲ ಕೊಡುತ್ತೆ, ಸ್ವಲ್ಪ ನಿಧಾನ ಕೊಡ್ಬೋದು. ದಯವಿಟ್ಟು ಹದಿನೆಂಟನೇ ತಾರೀಕು ಪೂಜೆ ಮಾಡಲಿ ಭಾರಿ ಪ್ರಯತ್ನ ಮಾಡ್ತಾಯಿದ್ದೀನಿ.
ಹ್ಮ್
ನಾನು ವಾಣಿಜ್ಯ ಮಂಡಳಿ ಮುಖಾಂತರ ಮಾಡ್ತಾಯಿದ್ದೀವಿ, ಎಲ್ಲ ಕಡೆ ಮಾತಾಡ್ತಿದ್ದೀವಿ. ಇವಾಗ ಎಲ್ಲ ಪಾಪ ನಮ್ಮ ಸಂಘದವರು ಕರ್ನಾಟಕ ರತ್ನ ಏನೋ ಕೇಳಿದ್ದಾರೆ, ರತ್ನ ಅದು ಮೀರಿದವರು ಅವರು.
<laughs> ಹೌದು,
ರತ್ನ, ಚಿನ್ನ, ವಜ್ರ ಅದು ಮೀರಿದ ವ್ಯಕ್ತಿ ನಮ್ಮ ವಿಷ್ಣು ಸರ್.
ಕರ್ನಾಟಕ ರತ್ನಕ್ಕೆ ರತ್ನ ಸರ್ ಅವರು.
ನನ್ನನ್ನು ತುಂಬ ಅಬ್ಸರ್ವ್ ಮಾಡೋದು, ತುಂಬ ಅಷ್ಟು ಬೇಗ ನಾನು ಒಳಗೆ ಬಿಟ್ಕೊಂಡಿಲ್ಲ.
ಹ್ಮ್
ಜನ ಮಾತಾಡೋ ಪ್ರೀತಿ ಇರೋರು ಎಲ್ಲ ಮಾತಾಡೋರು, ಹಂಗಂತ ನಾನು ದುರುಪಯೋಗ ಪಡಿಸ್ಕೊಳಕ್ಕೆ ಆಯ್ತಿಲ್ಲ.
ಹ್ಮ್
ಅವ್ರು ಪಡ್ಸ್ಕೊಂಬಿಟ್ರೆ ನ್ಯೂಟ್ಲ್ ಮಾಡಿಬಿಡೋರು.
ಹ್ಮ್
ನನ್ನ ತುಂಬ ಚಲನ ನೋಡಿ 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 ಫ್ರೀ ಬಿಟ್ಬಿಟ್ರು. ಆವಾಗ ಗೊತ್ತಾಗೋಯ್ತು ಇವ್ರೇನು, what is ಮಂಜು, ಯಾವ ರೀತಿ ಇರ್ತಾನೆ ಆಗ್ತಾನೆ.
ಹ್ಮ್ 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 ಹ್ಮ್
ಅವ್ರು ನನಗೆ ಕೊಟ್ಟ ಸ್ಥಾನ ಸಾಮಾನ್ಯ ಯಾವುದೇ ನಿರ್ಮಾಪಕ ಸಿಕ್ಕಿಲ್ಲ, ಯಾವುದೇ ನಿರ್ಮಾಪಕ ಸಿಕ್ಕಿಲ್ಲ. ಆಮೇಲೆ ಅವರು ನನಗೆ ಕೊಟ್ಟ ಸ್ಥಾನ ಯಾವುದೇ ಒಂದು ತುಂಬ ಆತ್ಮೀಯರು ಬಿಟ್ಟರೆ ಅದಾದಮೇಲೆ ನನಗೆ ಸಿಕ್ಕಿರೋದು ಕಾಣುತ್ತೆ.
ಹಾಂ,
ಅಂಬರೀಷು ಆ ಥರ ಒಂದು ಆತ್ಮೀಯತೆ ಆದಮೇಲೆ ಅಷ್ಟು ಅಷ್ಟೊಂದು ಜಾಗ ಹಾಂ, ನಾನೊಬ್ಬನಿಗೆ ಕೊಟ್ಟಿದ್ದು.
ಬಾಂಡಿಂಗ್. ಹ್ಮ್. ಹ್ಮ್.
ಎಲ್ಲರೂ ನಾನು ಇರಬೇಕು, ಎಲ್ಲರೂ ನನ್ನ ಜೊತೇಲಿ ಇರ್ತಿದ್ದೆ.
ಹ್ಮ್.
ಯಾವುದೇ ಹುಟ್ಟು ಅವ್ರ ಮನೆ ಬಾರಲ್ಲೂ ಹೈಯೆಸ್ಟ್ ನಾನೇ ಕುಡ್ದಿರೋದು, ಅವ್ರು ಕುಡ್ದಿಲ್ಲ. ಅವ್ರ ಮನೆ ಬಾರಲ್ಲಿ ನಾನೇ ಹೈಯೆಸ್ಟ್ ಕುಡ್ದು ನಮ್ಮ ಸಾರ್ ಜೊತೆ.
<laughs>
ನಮ್ಮ ಸಾರು ಅವ್ರು ಕೂತು ಅವರು ನೋಡೋರು ಏನಾದ್ರು ಬಾರ ಕೂತ್ಕೊಂಡು ಗುಂಡಾಕ್ತಿದ್ದೀನಿ.
ಹಾ. ಓಹ್!
ಒಂದು ಖುಷಿ, ಒಂದು ಮಾತಾಡ್ತೀವಿ ಮಾಡೋದ ಜನರು ಅಂದರೆ ಅಷ್ಟು ತಾನ ಅಷ್ಟು ಇಲ್ಲ ಫ್ರೀಯಾಗಿ ಕೊಟ್ಟರು ನಮಗದು.
<chuckles> ಓಕೆ.
ನಮ್ಗೆ ವರ್ಷಕ್ಕೊಂದು ಸಿನಿಮಾ ನಮ್ಮ ಜೊತೆ ಮಾಡೋರು, ಪ್ರತಿಯೊಂದು ವರ್ಷಕ್ಕೂ ಒಂದೊಂದು ಸಿನಿಮಾ ಮಾಡೋರು.
ಹ್ಮ್.
ಇವತ್ತು ಹದಿನೇಳು ಸಿನಿಮಾ ಇಲ್ಲ ಅನ್ನೋದಕ್ಕೆ ಹದಿನೇಳು ವರ್ಷ ಆಯಿತು, ಹದಿನೇಳು ಸಿನಿಮಾ ಮಿಸ್ಸು, ಇನ್ನೊಂದು ಎರಡು ಎಕ್ಸ್ಟ್ರಾ ಆಗಿರೋದು.
ಹ್ಮ್.
ಇಪ್ಪತ್ತು ನಂದು ಎಪ್ಪತ್ತು ಐವತ್ತೊಂದು ಪ್ಲಸ್ ಎಪ್ಪತ್ತೈದು ಸಿನಿಮಾ ಆಗಿರೋದು.
ಹ್ಮ್.
ಆಲ್ಮೋಸ್ಟ್ ಗಿನ್ನಿಸ್ ರೆಕಾರ್ಡ್ ಬಂದಿರೋದು ಕಾಣ್ತಾ ಅವ್ರು ಇದ್ದಿದ್ರೆ ಒಂದಷ್ಟು ಮಾಡ್ತಿದ್ನು.
ಹ್ಮ್, ಹ್ಮ್. ಹ್ಮ್.
ಕಾಲ ಕಳ್ಕೋದು ಭಗವಂತ ಏಂತಿಗೆ ಒಳ್ಳೆಯವ್ರನ್ನ ಬೇಗ ಬಿಡಲ್ಲ ಅಂತಲ್ಲ, ಆ ರೀತಿ ಆಯಿತು.
ಹ್ಮ್.
ಅದಾದಮೇಲೆ ತುಂಬ ನೋವು ಅನುಭವಿಸ್ತು ಅವರ.
ಹ್ಮ್.
ಆವತ್ತಾದ ನಂತರ ಅದು ನನಗೆ ಡಿಸೆಂಬರ್ ಇಪ್ಪತ್ತೊಂಬತ್ತು ಫೋನ್ ಬಂತು.
ಹ್ಮ್. ಹ್ಮ್.
ಎಲ್ಲಿದ್ದೀಯ ಅಂದರು. ಶಿರಡಿಲಿದ್ದೆ. ಓ, ಗುರುಗಳ ಹತ್ರ ಹೋಗ್ಬಿಟ್ಟಿದ್ಯಾ ಅಂದರು.
ಹ್ಮ್.
ನಾನು ನಮ್ಮ ಫ್ಯಾಮಿಲಿ ಹೋದೆ.
ಹ್ಮ್, ಹ್ಮ್.
ಗುರುಗಳು, ಓ ಗುರುಗಳು ಹಾಂ ಸರಿ, ನಾನು ಇವತ್ತು ಮೈಸೂರಿಂದ ಬರ್ತೇನೆ ನಾಳೆ.
ಹ್ಮ್.
ವರ್ಷ ವರ್ಷ ಅವ್ರ ಮನೆ ಪಾರ್ಟಿ, ಸಾರ್ ಮನೆ ಪಾರ್ಟಿ ನಮ್ಮದೆಲ್ಲ. ಸಾರ್ ಮನೆ ಬಿಟ್ಟು ಬೇರೆ ಎಲ್ಲಿ ಹೋಗ್ತಿಲ್ಲ. ಅವ್ರದ್ದೊಂದು ಬ್ಯಾಚ್ ಇತ್ತು ಸರ್.
ಹ್ಮ್. ಹ್ಮ್.
ಸ್ನೇಹಲೋಕ ಟೀಮ್ ಇತ್ತು, ವಿಷ್ಣು ಮನೆ ಸಾರ್ ಮನೆ, ಬೇರೆ ಯಾರು ಸೇರ್ತಿಲ್ಲ.
ಹ್ಮ್.
ಕರಾಕೆ ಟೀಮ್ ಇತ್ತು. ಸರಿ ಬಂದ್ಬಿಡ್ದೆ, ಹಾಂ ಬಂದ್ಬಿಡ್ತೀನಿ ನಾನು. ನಮ್ಮ ಮಿಸ್ಸಸ್ ತುಂಬ ಚೆನ್ನಾಗಿ, ಮಿಸ್ ನಮ್ಮ ಮಿಸ್ಸಸ್ ನಮ್ಮ ಮನೆಯವರು ತುಂಬ ಪ್ರಾಣ ಅವರು.
ಹ್ಮ್. ಹ್ಮ್.
ವಿಷ್ಣು ಸರ್ ನಮ್ಮ ಮನೆ ಅಂದರೆ ಭಾರಿ ಗೌರವ, ಭಾರಿ ಪ್ರೀತಿ. ಇಲ್ಲ ಮಕ್ಕಳಾಗ್ಬೋದು, ನಮ್ಮ ಶ್ರೀಮತಿ ಆಗ್ಬೋದು, ನಮ್ಮ ಮಿಸ್ಸಸ್ ಮಾತಾಡೋದು ಬಂದುಬಿಡ ಬರ್ತೀನಿ. ಸರಿ, ಅವತ್ತು ನಾವು ಆಮೇಲೆ ಫ್ಯಾಮಿಲಿ ಹೋಗಿದ್ದು. ಸರಿ, ಇಪ್ಪತ್ತೊಂಬತ್ತು ನೈಟ್ ಮುಗಿಸ್ಕೊಂಡು ಟ್ರೈನ್ ಹತ್ತಿದ್ದು. ನಮಗೆ ರಾತ್ರಿ ಒಂದು ಗಂಟೆ ಫೋನ್ ಬಂತು, ಒಂದೂವರೆಗೇನೋ. ಎಲ್ಲಿದ್ಯಾ ಅಂದರು ನಮ್ಮ ವಿಷ್ಣು ಸರ್ ಸೇನಾ ಅಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಅವರು.
ಅಧ್ಯಕ್ಷರು. ಹ್ಮ್, ಹ್ಮ್.
ಬರ್ತಾಯಿದ್ದೀನಿ, ಶಿರಡಿ ಹೋಗಿದ್ದೆ. ಈ ಥರ ಸಾರ್ದಾಗ್ಬಿಡ್ತು. ನಾನು ಗಪ್ಪಂತ ಹಂಗೆ ಕುಸಿದ್ಬಿಟ್ರಿ ಟ್ರೈನಲ್ಲೇ. ನನಗೆ ಮೈಂಡೇ ಓಡ್ತಾ ಇಲ್ಲ.
ಹ್ಮ್.
ಏನು ಏನು ನಿಜನಾ ಸುಳ್ಳ ಊಹೆ ಮಾಡೋಕ್ಕಾಯ್ತಲ್ಲ, ಇದು ಕನಸ ಭ್ರಮೆನಾ ಅನ್ನಿಸ್ತು.
ಹ್ಮ್.
ಆಮೇಲೆ ಗೊತ್ತಾಯಿತು, ನ್ಯೂಸ್ ಬಂದ್ಬಿಟ್ಟು. ಅಲ್ಲಿ ಎರಡೂವರೆ ಮೂರು ಗಂಟೆ ಅಲ್ಲಿಂದ ನಾಲ್ಕು ಮೂರುವರೆ ಮೂರು ಮುಕ್ಕಾಲು ಅಲ್ಲಿಂದ ಮೈಸೂರಿಂದ ಇಲ್ಲಿಗೆ ಅವರು ಶರೀರ ಪಾರ್ಥಿವ ಶರೀರ ತೊಗೊಂಬಂದ್ಬಿಟ್ರು. ನಾನು ಪ್ರತಿಯೊಂದು ಫೋನ್ ತೊಗೊಂಡೆ.
ಹ್ಮ್.
ಇಲ್ಲಿ ಬೆಂಗಳೂರು ಬಂದಾಗ ಫ್ಲೈಟ್ ಇಲ್ಲ, ಏನಿಲ್ಲ, ಸೆಂಟ್ರಲ್ ಇಳಿಯೋಕ್ಕಾಗಲ್ಲ, ಟ್ರೈನು ಸಿಗಲ್ಲ, ತಿರುಗಿ ಟ್ಯಾಕ್ಸಿ ಮಾಡಿದ್ರೆ ಇದಕ್ಕಿಂತ ವೇಸ್ಟ್ ಆಗುತ್ತೆ.
ಹ್ಮ್.
ಸರಿ, ಭಗವಂತ ಇದ್ದಾಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಇಳೀತು. ಹನ್ನೆರಡುವರೆಗೆ ಬಂದು ನ್ಯಾಷನಲ್ ಕಾಲೇಜ್ ಬಂದು ಇಳಿದೆ ಅಷ್ಟೇ. ಆ ಬಾಡಿ ಹತ್ರ ಅಲ್ಲೇ ಅವ್ರು ಕೂತ್ಕೊಂಬಿಟ್ಟೆ. ಅವ್ರ ಜೊತೆಲೇ ಅಲ್ಲೇ ಜೊತೆ ನೋಡಿಕೊಂಡು ಕೊನೆ ಬೆಳಿಗ್ಗೆ ಕಾರ್ಯಕ್ರಮ ಎಲ್ಲ ಕಂಪ್ಲೀಟು.
ಹ್ಮ್.
ಸಂಜೆ ಏನು ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯಕ್ರಿಯೆ ಸರ್ಕಾರದ ಎಲ್ಲ ನಿಯಮದ ಪ್ರಕಾರ ಪೂಜೆ ಪುರಸ್ಕಾರ ಎಲ್ಲ ಕಂಪ್ಲೀಟು, ನೀಟಾಗಿ ಅಚ್ಚುಕಟ್ಟಾಗಾಯಿತು. ಸಂಜೆ ಏಳುವರೆ ಒಂಬತ್ತು ಗಂಟೆ ನಾವೆಲ್ಲ ಟೋಟಲ್ ಮುಗಿಸಿದಾಗ ಸೀದಾ ಮನೆಗೆ ಬಂದು ಅವತ್ತಿಂದ ಬ್ಲೈಂಡ್ ಆಗ್ಬಿಟ್ರು, ಮಾಡೋಕ್ಕಾಗಿಲ್ಲ. ಸರಿ, ಸುಮ್ಮನೆ ಅದು. ಇನ್ನು ನಮಗೆ ಕೈ ಕಾಲು ಓಡಲಿಲ್ಲ, ಅದ್ರ ಬಗ್ಗೆ ಜ್ಞಾನವೂ ಇಲ್ಲ, ಏನೋ ಒಂಥರ ಅವರು ಇಲ್ಲ ಅಂತಲೂ ಇಲ್ಲ, ಇಲ್ಲ ಇದ್ದಾರೆ ಅಂತಲ್ಲ, ಆ ಮನ್ಸಿಗೆ ಬಂದ್ಬಿಟ್ಟು ನಮಗೆ ಮೈಂಡಿಗೆ.
ಹ್ಞೂ
ಸರಿ ಸುಮ್ಮನೆ ಒಟ್ಟು ಇನ್ನು ಅದಾದಮೇಲೆ ಬಿಟ್ಬಿಟ್ಟು ಮಾಮೂಲು ಒಂದಷ್ಟು ದಿನ ತುಂಬ ಡಿಪ್ರೆಷನ್ ಆಯಿತು, ಯೋಚನೆ ಮಾಡ್ದೆ ಸರಿ ಇರಲಿ ಏನು ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ಕೊಂಡು ಸುಮ್ಮನೆ ಹಂಗಿದ್ದೆ. ಕಾಲಕ್ರಮೇಣ ಅದು ಅಭಿಮಾನ್ ಸ್ಟುಡಿಯೋ ಇವತ್ತು ನಾಳೆ ಎಲ್ಲ ಕೊಡ್ತೀನಿ ಕೊಡ್ತಾ ಅಂತ ಗೊಂದಲ ಆಯಿತು. ಗೊಂದಲ ಆದಾಗ ಹೌದು
ಹೌದು ಸರ್, ದಶಕ ಕಳೀತು ಸರ್, ನಿಮ್ಮ ಕಣ್ಣಲ್ಲಿ ಈಗಲೂ ನೀರು ಜಿನುಗ್ತಾ ಇದೆ.
ಆಯ್ತಾಯ್ತು.
ಹಾಂ, ಅಷ್ಟು ಅಟ್ಯಾಚ್ಮೆಂಟ್ ಇತ್ತಾ ನಿಮಗೆ?
ಅದಕ್ಕೆ ಅವರು ಅಂದರೆ ನಮಗೆ ಹೌದು ಅಷ್ಟು ಅಟ್ಯಾಚ್ಮೆಂಟ್ ಹೇಳ್ದಲ್ಲ. ಅವರು ಪ್ರತಿಯೊಂದೂ ಚಿತ್ರರಂಗದಲ್ಲಿ ಬಂದಾಗಿಂದ ಏನೇನಾಗಿದೆ, ಏನೇನಾಯಿತು, ಯಾವ್ಯಾವ ರೀತಿ ಆಯಿತು ಎಲ್ಲ ನನ್ನ ಹತ್ರ ಹೇಳಿದ್ದು.
ಹ್ಞೂ
ನಾನು ನಿಜವಾಗ್ಲೂ ಅವ್ರ ಜೊತೆ ಮತ್ತು ಅಂಬರೀಷ್ ಅಣ್ಣನ ಜೊತೆ ಮಲ್ಯಾಂಗ್ ಸಿಂಗ್ ಯಾದವ್, ಅಮರ್ ಸಿಂಗು, ಎಂತೆಂಥ ದೊಡ್ಡ ದೊಡ್ಡ ಲೀಡ್ರುಗಳ ಜೊತೆ ಎಲ್ಲ ನನ್ನ ಕರ್ಕೊಂಡೋಗಿದ್ದಾರೆ. ಎಲ್ಲರೂ ನಾನು ಇರಬೇಕು.
ಹ್ಞೂ
ಆ ಶತ್ರುಘ್ನ ಬಂದಾಗಲಿ, ಮೋಹನ್ ಬಾಬು ಬಂದಾಗಲಿ, ಯಾರೇ ಬಂದರೂ ವಿಷ್ಣು ಸರ್ ಜೊತೆ ನಾನಿದ್ರೇ ಅವರು ನಾನು ನೈಂಟಿ ಪರ್ಸೆಂಟ್ ನನ್ನ ಜೊತೆ ನೈಂಟಿ ಪರ್ಸೆಂಟ್ ಇರುತ್ತೆ.
ಹ್ಞೂ ಕಂಫರ್ಟ್ ಫೀಲ್ ಮಾಡ್ತಿದ್ರು.
ಯಾವುದೇ ಫಂಕ್ಷನ್ಗೆ ಹೋಗಲಿ ನಾನು ನೈಂಟಿ ಪರ್ಸೆಂಟ್ ಜೊತೆ ಇರ್ತೀನಿ. ಬೈ ಚಾನ್ಸ್ ಒಂದೊಂದು ಇಲ್ಲ ನಾನು ಇಲ್ಲೇ ಹೋಗಿರ್ತೀನಿ ಅಂತ. ಆಗ ನಾನೇ ಒಂದು ಸತಿ ಬಾಲಣ್ಣವ್ರ ಮಗ ಬಂದಿದ್ದ.
ಹ್ಞೂ
ಬಂದಾಗ ಶ್ರೀನಿವಾಸ ಗಣೇಶ ಯಾರೋ ಬಂದಿದ್ದರು.
ಹ್ಞೂ
ಮಂಜು ಆವಾಗ ಫೈನಾನ್ಸ್ ಬೇಕಾಗಿತ್ತು ಅಂದರೆ ನಂಗೆ ಜಾಗ ಬರ್ಕೊಡಿ ಕಾಸು ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ ಹೌದು.
ಸರ್ಕಾರದಲ್ಲಿ ಇನ್ನೂ ಬರ್ಕೊಟ್ಟು ಜಾಗ ಬರ್ಕೊಟ್ಟು ನಾನು ಕಾಸು ಕೊಡ್ತೀನಿ. ಅವರಿದ್ದವ್ರು ಇಲ್ಲೆಲ್ಲ ಗೌರ್ಮೆಂಟ್ ಬರ್ತದೆ ಅದು ಬರ್ಕೊಡೋಕ್ಕಾಗಲ್ಲ ಅಂತ. ಹಂಗಾರೆ ನಾನು ಕಾಸು ಕೊಡಲ್ಲ, ಫೈನಾನ್ಸ್ ನಾನು ಬೇರೆ ಫೈನಾನ್ಸ್ ಫೈನಾನ್ಸ್ ಎಲ್ಲ ನಾವು ಕೊಡಲ್ಲ, ಜಾಗ ಬರ್ಕೊಟ್ಟು ಕಾಸು ಕೊಡ್ತೀನಿ.
ಹ್ಞೂ ಹ್ಞೂ
ಪಾಪ ಅವರು ಇಲ್ಲ ನಾನು ಕೊಡಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಅದೇ ಆಯಿತು. ಟೂ ತೌಸಂಡ್ ಫಿಫ್ಟೀನಲ್ಲಿ ಒಂದು ಮೂರು ನಾಲ್ಕು ಸತಿ ಡಿ ಸಿ ಹತ್ರ ಮೀಟಿಂಗು, ಜಾಗ ಜಾಗ ಅಳತೆಗೆ ನಾನು ಹೋಗಿದ್ದೆ. ಕಾನ್ಫರೆನ್ಸ್ ಮೀಟಿಂಗ್ ಇದ್ದಾಗ ಡಿ ಸಿ ಹತ್ರ ಶಂಕರ್ ಶಂಕರ್ ಪಾಪ ತುಂಬ ಚೆನ್ನಾಗಿ ಎಲ್ಲ ರೀತಿ ಸ್ಪಂದಿಸಿದ್ರು, ಕರೆದ್ರು.
ಅವಾಗ ಡಿ ಸಿ ಶಂಕರ್ ಅವರಿದ್ರು. ಹೌದು ಹೌದು ಹೌದು.
ಆವಾಗ ಅವರು ಫಾರೆಸ್ಟಿಂದ ನೋ ಅಬ್ಜೆಕ್ಷನ್ ಕ್ಲಿಯರ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಫಾರೆಸ್ಟಿಂದ ಕ್ಲಿಯರ್ ಮಾಡಿಕೊಟ್ಟಿದ್ರು ಶಂಕರ್ ಅವರು. ಕ್ಲಿಯರ್ ಮಾಡಿ ಬರ್ಸಿ ಸರ್ಕಾರದ ಅನುಮತಿ ತೊಗೊಂಡು ಆದೇಶ ಮಾಡಿ ಕೊಟ್ಟಿದ್ದಾರೆ. ಎರಡು ಎಕರೆ ಕೊಟ್ಟಿದ್ದಾರೆ, ಕಾಪಿ ಇದೆ, ಕಾಪಿ ಇದೆಲ್ಲ ಎರಡು ಎಕರೆ ಕೊಟ್ಟಿದ್ದಾರೆ, ಡಿ ಸಿ ಅವರು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಹೌದು, ಈಗಲೂ ಇದೆ ಕಾಪಿ ಅದು. ಹ್ಞೂ
ಈ ನಾಲ್ಕು ವರ್ಷ ಒಂಬತ್ತರಿಂದ ಹದಿನಾಲ್ಕು ಗಂಟೆ ಏನು ಐದು ವರ್ಷ ಓಡಾಡಿ ಬರ್ತೀವಿ ಮೇಡಮ್ಗೆ ಮನೆಗೆ ತುಂಬ ಬೇಜಾರು, ಬೇಡ ನಮ್ಗೆ ಬೇರೆ ಕಡೆ ಕೊಡಿ ಅಂದ್ಬಿಟ್ರು.
ಯಾಕೆ ಸರ್? ಅಂದರೆ ನೋವು.
ಅವ್ರಿಗೆ ಇದು ಈ ನೊಂದಾಗ್ಬಿಟ್ರು ಭಾರತಿ ಮೇಡಮ್ ಅವರು.
ಹೌದು.
ಈ ಜಂಜಾಟ ಈ ಕಷ್ಟ ಇದನ್ನು ನೋಡ್ಬಿಟ್ಟು ನಂಗೆ ಮೈಸೂರು ಕೊಡಿ ಅಂದ್ಬಿಟ್ರು. ಅದೇನು ಮೈಸೂರು ಮೈಸೂರು ಐದುವರೆ ಎಕರೆ ಕೊಟ್ಟರು, ಅವ್ರು ಮಾಡಿಕೊಟ್ರು. ಡಿ ಸಿ ಅವ್ರು ಆರ್ಡರ್ ಮಾಡಿದ್ದಾರೆ.
ಹ್ಞೂ
ಅದಾದಮೇಲೆ ನಮಗೆ ಕೊಡ್ತಾರೆ ನಾವಿದ್ದು, ನಾವು ಅದು ಸುಮ್ಮನೆ ಬಿಟ್ಟೆ.
ಹ್ಞೂ
ಅದಕ್ಕೆ ಯಾರೋ ಒಬ್ಬ ಈ ವಿಷ್ಣು ಫ್ಯಾನ್ಸ್ ತುಂಬ ಜನ ಇದ್ದಾರೆ.
ಹ್ಞೂ ಹೌದು ಸರ್, ಸಮುದ್ರ ಅದು.
ಆದರೆ ಕೆಲವರುಗಳು ನಾವು ಸಮುದ್ರ ನಾವಿದ್ದವ್ರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಯಾರೋ ಒಂದಿಬ್ಬರು ಇದ್ದಾರೆ. ಸುಮ್ಮನೆ ಗೊಂದಲ ಎಬ್ಬರಿಸ್ಕೊಂಡು ಪತ್ರ ಅಭಿಮಾನಿಗಳಿಗೆ ತಪ್ಪು ಮಾಹಿತಿ ಕೊಟ್ಕೊಂಡು ಸುಮ್ಮನೆ ಮಾಡ್ತೀನಿ ಅಂತ ಅದೆಲ್ಲ ಮಾಡಬಾರ್ದು. ಇದರಿಂದ ಅವರು ಒಂದಷ್ಟು ಜನ ರಾತ್ರಿ ಅಲ್ಲೇ ಕೂತ್ಕೊಳ್ಳೋ ಕಳೆಯುವಂಥ ಕಾಲಾಗ ದುರುಪಯೋಗ ಪಡಿಸ್ಕೊಂಡಿರೋರು ಅವರೇ.
ಹ್ಞೂ ಹೌದು
ಕೆಲವರು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಥರ ಇದ್ದಾರೆ. ಇದೆಲ್ಲ ನಮಗೆ ಇತ್ತೀಚೆಗೆ ಗೊತ್ತಾಗ್ತಾಯಿದೆ. ಏನೋ ಮೊದಲೇ ನನಗೆ ಗೊತ್ತು, ಯಾಕೆಂದರೆ ನಮಗೆ ನಾವು ನಮಗೇನು ಆ ನಮ್ಮ ದೇವರೇ ಮೇಲೆ ನಮಗೇನು ಕೆಲಸ ನಾವು ಸುಮ್ಮನೆ ಬಿಟ್ಟು ಇತ್ತೀಚೆಗೆ ಗೊತ್ತಾಯ್ತು.
ಹೌದು.
ಅಲ್ಲಿ ಕೂತ್ಕೊಂಡು ರಾತ್ರಿ ಏಳು ಗಂಟೆಗೆ ಹೋಗೋದು, ಗ ಕೂತ್ಕೊಂಡು ಅದನ್ನು ಟೈಮ್ ಪಾಸ್ ಮಾಡಿಕೊಂಡು ಅದನ್ನ ಬಗ್ಗೆ ಬೇರೆಯವ್ರ ಹತ್ರ ದುಡ್ಡು ಉಸ್ಕೊಂಡು ಬೇರೆ ಅದು ಜನ ವಿಷ್ಣುವರ್ಧನ್ ತುಂಬ ಜನ ದುಡ್ಡು ಕೊಡ್ತಾರೆ.
ಹ್ಞೂ
ಈ ಥರ ಅಭಿಮಾನಿಗಳು ಈ ಥರ ಟೋಕನ್ ಕೆಲವರು ದುಡ್ಡು ಹಾಕ್ಕೊಂಡು ಇದು ಮಾಡಿಕೊಂಡು ರಾತ್ರಿ ಹೊತ್ತಲ್ಲಿ ಅದನ್ನು ಮಿಸ್ಬಿಹೇವ್ ಮಾಡಿಕೊಂಡು ಕಮಿಟಿ ಮಾಡಿಕೊಂಡು ಒಂದು ಹತ್ತಾರು ಸಂಘಗಳು ಮಾಡಿಕೊಂಡು ಅವನೊಂದು ಸಂಘ ಇವನೊಂದು ಸಂಘ ಇವನೊಂದು ಸಂಘ ಪಬ್ಲಿಕ್ ಪ್ರಾಪರ್ಟಿ ಮಾಡ್ಕೊಂಬಿಟ್ರು ಇವರು.
ಹೌದು ಹೌದು. ಹ್ಞೂ ಹ್ಮ್ ಹ್ಮ್ ಹೌದೌದೌದು ಹೌದು ಹಾಂ
ಇವರು ವಿಷ್ಣುವರ್ಧನ್ ಬಗ್ಗೆ ಬಿಟ್ಬಿಟ್ರು.
ಹೌದು
ಒಂದು ಎಲ್ಲರಿಗೂ ವಿಷ್ಣು ಸಮಾಧಿ ಅಂದರೆ ಏನೋ ಅಂತ ಒಂದು ಇದು ಮಾಡ್ಬಿಟ್ರು. ಅದೊಂದು ದೇವಸ್ಥಾನ, ಅದು ಬೆಲೆ ಇದೆ, ಅದಕ್ಕೆ ತೂಕ ಇದೆ, ಆ ಏನು ಆ ಪರಮಾತ್ಮಗೆ ಮಾತಾಡೋ ಯೋಗ್ಯತೆ ಇದೆಯಾ? ಯಾರು ನೋಡು ನಾನು ಸಂಘ, ನೀನು ಸಂಘ, ನಾನು ಸಂಘ.
ಹ್ಮ್ ಸಂಘ
ಪ್ರಸನ್ನ ಕುಮಾರ್ ಅವಾಗ ಸ್ಟಾಪ್ ಆಗ್ಬಿಟ್ರು. ಅದು ಬಿಟ್ಟಾದ್ಮೇಲೆ ಇದೆಲ್ಲ ಇದಾಗೋತು.
ಹೌದು, ಚದುರ್ಕೊಂಡು ಹೋಯ್ತು.
ಹ್ಞೂ ಅವ್ರು ಕರೆಕ್ಟಾಗಿದ್ದಾರೆ, ಎಲ್ಲ ಕರೆಕ್ಟಾಗಿರೋದು.
ಹ್ಮ್
ಇವರೆಲ್ಲ ಮಾಡಿ ಚದ್ರಿ ಚದ್ರಿ ಹಿಂಗಾಗೋತು. ಆಮೇಲೆ ಗೊತ್ತು ನನಗೆ ಇತ್ತೀಚೆಗೆ ಬನ್ನಿ ರವಿ ಶಿವಾಸ ಫೋನ್ ಮಾಡಿ ಅಣ್ಣ ಹಿಂಗಾಗೋಯ್ತು ಅಂದಾಗ ನಾನು ಜೀವ ವರಮಹಾಲಕ್ಷ್ಮಿ ಜೀವ ಡಮಾರ್ ಆಯ್ತು.
ಹ್ಮ್ ಹೌದು,
ಎಂಟನೇ ತಾರೀಕು ಆಗಸ್ಟ್ ಫೋನ್ ಮಾಡಿದಾಗ ಊಟ ಮಾಡಿ ಮಲಗಿದ್ದೀನಿ, ಒಂದು ಗಂಟೆಯಲ್ಲಿ ಊಟ ಮಾಡಿದ್ದೀನಿ. ಹಿಂಗೆ ಹ್ಞೂ ನಾನು ಅಯ್ಯೋ ನಾನು ದಿಗ್ಭ್ರಮೆ ಆಗೋತು.
ಸಮಾಧಿ ನೆಲ ಸಮ ಆಯಿತು ಅಂತ.
ಚಕ್ಕಂತ ಡ್ರೈವರ್ ಇಲ್ಲ ನಾನೇ ಕಾರ್ ತಗೊಂಡಿದ್ದೆ, ಅಲ್ಲಿ ಹತ್ಕೊಂಡೆ. ಡ್ರೈವರ್ ಬಂದ ಚಕ್ಕಂತ ಹತ್ಕೊಂಡು ಗಾಡಿ ಎತ್ಕೊಂಡು ಹೋದೆ.
ಹ್ಮ್
ಹೋಗ್ತಿದ್ದೆ ಎಲ್ಲ ನೆಲ ಸಮ ಫುಲ್ಲು ಪೊಲೀಸ್ ಸರ್ಪಕಾವಲು ಹಾಕೊಂಬಿಟ್ಟವ್ರೆ.
ಹ್ಮ್
ಏನಪ್ಪ ಇದು ಅಂದೆ. ಅಣ್ಣ ಹಿಂಗೆ ಮಾಡ್ಬಿಟ್ಟವ್ರೆ. ಅವಾಗ ಮಾಹಿತಿ ತೊಗೊಂಡು ಇಮಿಡಿಯೇಟ್ಲಿ ಬೇರೆ ಬೇರೆ ಕಡೆ ಮಾಹಿತಿ ತೊಗೊಂಡು ಕೋರ್ಟಿಂದ ಆರ್ಡ್ರ್ ಮಾಡಿ, ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಮಾಡಿ ಅದನ್ನು ಡೆಮಾಲಿಷ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿದ್ದವರೆಲ್ಲ ಸ್ಟ್ರೈಕ್ ಮಾಡ್ಬಿಡೋಣ ಎಲ್ಲ ಗೋ ಮೇ ಇದು ಎಲ್ಲ ಅಭಿಮಾನಿ ಒಂದು ಹತ್ತು ಸಾವಿರ ಸೇರಿಸಿ ನೀವು ಅಂದ್ರೆ ಅಂತ ನಾನು ಹೇಳಿದೆ, ಕಾನೂನು ಕೈಗೆ ಎತ್ಕೋಬೇಡಿ, ಕಾನೂನು ಚೌಕಟ್ಟಲ್ಲಿದೆ, ಕಾನೂನು ಚೌಕಟ್ಟೇ ಕೆಲಸ ಅದನ್ನು ನಾವು ದುರುಪಯೋಗ ಪಡಿಸ್ಕೊಂಡು ದಯವಿಟ್ಟು ನೀವು, ಯಾಕೆಂದರೆ ಕಾನೂನು ಅಮಾಯಕರು ಬಲಿಯಾಗ್ಬಿಡ್ತಾರೆ ಪಾಪ.
ಹ್ಮ್ ಕೈಗೆತ್ಕೋಬೇಡಿ. ಹಾಂ ಹ್ಮ್ ಹ್ಮ್ ಹೌದು.
ಪೊಲೀಸರ ಕೈಲಿ ಏಟು ತಿಂದು ಯಾಕೆ ಬೇಕು ಪಾಪ. ವಿಷ್ಣು ಸರ್ ಅಭಿಮಾನಿ ಅಮಾಯಕರು, ತುಂಬ ಡೀಸೆಂಟು, ಬ್ಯೂಟಿಫುಲ್, ಬ್ರಿಲಿಯನ್ಸು, ತುಂಬ ಬುದ್ಧಿವಂತರು. ಅಂಥ ಅಮಾಯಕರು ಪಾಪ ಎಷ್ಟೋ ಜನ ಕರ್ಕೊಂಬಂದು ನಾನು ಓಡ್ಸೋಕ್ಕೆ ರೆಡಿ ಇಲ್ಲ, ನಾನು ನಿಂತು ನಾನು ಹಂಗೆಲ್ಲ ಸ್ಟ್ರೈಕ್ ಮಾಡಲ್ಲ, ಗಲಾಟೆ ಮಾಡಲ್ಲ, ಕಾನೂನು ಚೌಕಟ್ಟು ಓಡಾಡ್ತಿಂದ ಅವತ್ತು ತೊಗೊಂಡೆ, ಕರ್ತ್ಕೊಂಡೆ.
ಹ್ಮ್ ಹ್ಮ್
ಯಾರ್ಯಾರು ಏನು ಕೇಸ್ ಹಾಕಿದಂತ ವೀರಕ್ಕೆ ಪುತ್ರ ಅವನು ಫೋನ್ ಮಾಡಿದೆ, ನೀನೇನು ಕೇಸ್ ಆಗಿತ್ತು ತಗೊಂಬನ್ನಿ ಸ್ವಾಮಿಂದೆ. ಇವನು ಇನ್ನೊಬ್ಬ ರಾಜುಗೌಡ ಅಂತ ಅವನು ಇನ್ನೊಂದೆಲ್ಲ ತರಿಸ್ಕೊಂಡೆ. ಆ ಶ್ರೀಧರ್ ಅಂತ ನಮ್ಮ ವಿಷ್ಣು ಸರ್ ಮನೇಲಿದೆ ಭಟ್ಟ, ಅವನು ಅದರಲ್ಲಿ ಅದು ಅವನು ಕರ್ಸ್ಕೊಂಡೆ. ಎಲ್ಲ ಕರ್ಸಿ ಏನು ಅಂದಾಗ ಎಲ್ಲ ಇತಿಹಾಸ ತೆಗೆದಾಗ ಲಾಯರ್ ಹತ್ರ ಹೋಗಿ ಬಿಟ್ಟು ಮಾಡಿದೆ. ಲಾಯರ್ ಹತ್ರ ಕೇಳಿದೆ, ಈ ಥರ ಆಗಿ ಆಗಿದೆ. ವೀರಕ ಪುತ್ರ ಇವತ್ತು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ, ಕೊಡ್ತೀನಿ ಇವತ್ತು ಕೊಟ್ಟಿಲ್ಲ ಯಪ್ಪ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ. ಅವನು ಒಂದು ಅವನು ಬೇರೆ, ಅವನು ಐಫೈ ಅಭಿಮಾನಿ, ಇವನೊಬ್ಬ ಇವನೊಬ್ಬ ಇನ್ನೊಬ್ಬ ಅವನೊಬ್ಬ ರಾಜು ಅವನೊಬ್ಬ ಅಭಿಮಾನಿ.
<laughs> ಹೌದು
ಇವತ್ತು ಟೂ ತೌಸಂಡ್ ಫಿಫ್ಟೀನೇ ಆರ್ಡ್ರ್ ಆಗಿದೆ.
ಹೌದು
ಎರಡು ಸಾವಿರದ ಹದಿನೈದು ಆರ್ಡ್ರ್ ಆಗಿ ಸರ್ಕಾರಕ್ಕೆ ಆದೇಶ ಕೊಟ್ಟಿದ್ದಾರೆ ಡಿ ಸಿ ಶಂಕರರು.
ಹ್ಮ್ ಹೌದು, ಎರಡು ಎಕರೆ ಜಾಗ ಕೊಟ್ಟಿದ್ದಾರೆ ಅಲ್ಲಿ.
ತುಂಬ ಒಬ್ಬರು ಫಾಲೋ ಮಾಡಿಲ್ಲ. ಕೊಟ್ಟಿದ್ದಾರೆ, ಎರಡು ಎಕರೆ ಜಾಗ ಕೊಟ್ಟಿದ್ದಾರೆ, ನೀವು ಮಾಡ್ಕೊಂಡಿದ್ದು ಕೊಟ್ಟವ್ರೆ, ಎಲ್ಲ ಮಾಡೋರೆ.
ಕರೆಕ್ಟ್.
ನಾನು ಪೆನ್ಷನ್ ಹಾಕಿದ್ದೀನಿ ಹೋಗಿ ಅದು ಮಾಡಿದ ಮುಂದೆ ಅದಾದ ನಾವು ಹೋಗಿ ಆರು ತಿಂಗಳು ಮಾಡಿಕೊಟ್ಟಾರೆ, ನಾವು ಹೋಗಿಲ್ಲ ಅಲ್ಲಿ.
ಹ್ಮ್
ನಮ್ಗೆ ಎರಡು ಮೂರು ಸಲ ರಾಜುಗೌಡ ಕರ್ಕೊಂಡೋದ, ಡಿ ಸಿ ಸರ್ ಮಾಡಿಕೊಡಿ ಸರ್. ಪಾಪ ಅವ್ರು ತುಂಬ ಚೆನ್ನಾಗಿ ಸರ್ಕಾರ ಆಗಲಿ ಎಲ್ಲ ಅದಕ್ಕೆ ಕೆಲವರಂತೂ ತುಂಬ ಅಧಿಕಾರ ತುಂಬ ಸಹಕಾರ, ಕೆಲವರು ನೆಗ್ಲಿಜೆನ್ಸಿ ಮಾಡ್ಬಿಟ್ಟಾರೆ. ಏನಾಗುತ್ತೆ, ಇವ್ರು ಯಾರು ಫಾಲೋನೇ ಮಾಡಿಲ್ಲ.
ಹ್ಮ್
ಇವತ್ತು ಹೇಳ್ತಾರೆ ಅದಾಗಿದೆ ಇದಾಗಿದೆ ಅಂತ ಹೇಳ್ತಾರೆ.
ಹ್ಮ್
ಅದಾಗಿ ಎರಡು ವರ್ಷ ಅದು ಅದಕ್ಕೆ ಅದು ಎರಡು ವರ್ಷದ ನಂತರ ಅದ್ರೊಳಗೆ ಯೂಸ್ ಮಾಡ್ಕೋಬೇಕು ಅಂತ ಬರ್ತಿದ್ದಾರೆ. ಇವ್ರು ಯಾರು ಹೋಗೇ ಇಲ್ಲ.
ಹ್ಮ್ ಹೌದು ಹೌದು
ಇವಾಗೆಲ್ಲ ಡೆಮಾಲಿಷು ಜನವರಿ ತಿ ಜನವರಿ
ಸರ್, ಯಾಕಲ್ಲಿ ಅಷ್ಟೊಂದು ನೆಗ್ಲಿಜೆನ್ಸಿ ಮಾಡಿದ್ರು?
ಎಲ್ಲ ನಾಟಕ ನಾಟಕ ನಾಟಕ.
ಮಾ
ಸುಮ್ಮನೆ ಬಣ್ಣ ಹಚ್ಚಿದಲ್ಲಿ ನಾಟಕ ಮಾಡ್ತಾರೆ. ನಿಜವಾಗ್ಲೂ ಕೆಲಸ ಮಾಡಿದ್ರಿ ಇವತ್ತು ಅಭಿಮಾನಿಗಳು ಖುಷಿಯಾಗಿ ದೇವಸ್ಥಾನ ನೋಡಿದ್ರು.
ವಿಶ್
ಎಷ್ಟು ಒಬ್ಬರಿಗೆ ಅಮಾಯಕ ಗೊತ್ತಿಲ್ಲ, ಅಭಿಮಾನಿ ಗೊತ್ತಿಲ್ಲ ಯಾರಿಗೂ. ಈ ಲೀಡ್ರ್ ಉಳ್ಸ್ಕೊಂಡವ್ರು ತಪ್ಪು,
ಹೌದು, ಸರಿಯಾಗಿ ಫಾಲೋ ಅಪ್ ಮಾಡಲಿಲ್ಲ.
ಫಾಲೋ ಮಾಡಿಲ್ಲ. ನಾವು ನಿರ್ಮಾಪಕರು, ನಾವು ಅಭಿಮಾನಿ, ನಾವು ಒಂದು ದಿನ ಹೋಗ್ಲಿ, ಯಾಕೆಂದರೆ ಅದು ತೊಗೊಂಡು ಜವಾಬ್ದಾರಿ, ಅದು ಜವಾಬ್ದಾರಿ ಕೆಲಸ.
ಹೌದು
ಆಮೇಲೆ ಅದ್ರ ಬಗ್ಗೆ ನಾವು ಕೊಟ್ಟಾಗ ಅಲ್ಲೇ ಇರಬೇಕು, ಅದು ಕೆಲಸ ಮಾಡೋದು ಕರೆಕ್ಟಾಗಿರ್ಬೇಕು.
ಹೌದು,
ಅದಕ್ಕೆ ಯಾರೋ ಮಾಡ್ತಾರೆ, ಯಾರೋ ಪುಣ್ಯಾತ್ ಮಾಡ್ತಾರೆ, ಯಾರೇ ಮಾಡಲಿ. ವಿಷ್ಣು ಸರ್ ಅಭಿಮಾನಿ ನಾನು ಅಷ್ಟಕ್ಕೆ ಮಾತ್ರ ಅಷ್ಟೇ ಸಾಕು, ನಾವು ಆ ಥರದ್ದು.
ಅದಾದರೆ ಸಾಕು.
ಇವಾಗಲೇ ಗೊತ್ತಾಗ್ತದೆ, ಇದೆಲ್ಲ ಒಂದೊಂದಾಗಿ ಗೊತ್ತಾಗ್ತದೆ ಇವರೆಲ್ಲ ಹಿಂಗೆ ಅಂತ. ಕೆದಕ್ ತಂಗು ವಾಸನೆ ಬರ್ತೈತೆ ಸುಮ್ಮ ಸುಮ್ಮನೆ. ಇದ್ರ ಬಗ್ಗೆ ಪಾಪ ಹೇಳ್ಬಾರ್ದು.
ಹಾಂ,
ಯಶೋರು ಒಂದು ಸತಿ ಖರ್ಚು ಮಾತಾಡಿದ್ರೆ ಅವನ್ನ ಕರೆಸಿ ಅದಕ್ಕೆ ರೇಟ್ ಏನು ಅಂತ ಹೇಳಿ ನಾನು ಮಾಡ್ತೀನಿ ಪಾಪ ಯಶ್ ಹೇಳೋರೆ. ನೋಡಿ ಇವತ್ತು ಮೊನ್ನೆ ಗೊತ್ತಾಯ್ತು ನನಗೆ, ಮೊನ್ನೆ ಗೊತ್ತಾಯ್ತು ವಿಷಯ.
ಸುದೀಪ್. ಹ್ಮ್ ಹ್ಮ್
ಯಶೋರು ಕರೆಸಿ ಅವ್ರ ಹುಡುಗರು ಬಂದು ಸರ್ ನಾವು ಕರೆದು ಕೇಳಿದೆ ಅಂತ ಸುದೀಪ್ ಅವ್ರು ಹೇಳಿದ್ದಾರೆ.
ಹೌದು
ಇದೆಲ್ಲ ಏನು ಅಂದರೆ ಅವತ್ತೇ ಆಗೋ ಕೆಲಸ. ಅಟ್ಲೀಸ್ಟ್ ಎಲ್ಲರಿಗೂ ಇಂಟ್ರೆಸ್ಟ್ ಇತ್ತು, ವಿಷ್ಣು ಸರ್ ಕಾಳಜಿ ಇತ್ತು, ಗೌರವ ಇತ್ತು, ಪ್ರೀತಿ ಇತ್ತು ಚಿತ್ರರಂಗದ ಎಲ್ಲರಿಗೂ.
ಸರ್, ನೀವು ಇಷ್ಟು ದೊಡ್ಡೋರೆಲ್ಲ ಹಿರಿಯರೆಲ್ಲ ಚಿತ್ರರಂಗದಲ್ಲಿ ಇದ್ದು ನೀವು ಅವ್ರ ಜೊತೆ ಭಾವನಾತ್ಮಕ ಸಂಬಂಧ ಹೊಂದಿದ್ರಿ, ಅವ್ರ ಫ್ಯಾಮ್ಲಿಗೆ ಡಿಸ್ಟರ್ಬ್ ಆಗೋದು ಬೇಡ, ಪದೇ ಪದೇ ನಾವು ಹೋಗೋದ್ರಿಂದ ಅವ್ರಿಗೆ ನೋವಾಗೋದು ಬೇಡ ಅಂತ ನೀವು ದೂರ ಸರ್ಕೊಂಡ್ರಿ. ಅಟ್ಲೀಸ್ಟ್ ನೀವೆಲ್ಲ ಜೊತೆಗೂಡಿದಿದ್ರೆ ಇದಾಗ್ತಿತ್ತು ಅಂತ ಅನ್ಸುತ್ತಾ?
ಇಲ್ಲ ನಾವು ಅಂತಲ್ಲ, ಅದು ದೇವಸ್ಥಾನ ಯಾರು ಬೇಕಾದ್ರೂ ಮಾಡೋದು. ಆಮೇಲೆ ಹದಿನೈದರಲ್ಲಿ ಆರ್ಡರ್ ಆಗಿದೆ ಮಾಡ್ಬೋದಾಯ್ತು. ಇವರು ಏನು ಮಾಡ್ತಾರೆ ಹುಡುಗಿ, ಸಂಘ ಸಂಸ್ಥೆ ನಂಗೆ ಗೊತ್ತಾಯ್ತಾ ಇಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಆರ್ಡರ್ ಮಾಡಿದ್ದಾರೆ ಡಿ ಸಿ,
ಹ್ಮ್
ಅವತ್ತೇ ಕಟ್ಬೋದಾಯ್ತು. ಇವ್ರ ಹತ್ರ ಇಲ್ಲ ಅಟ್ಲೀಸ್ಟ್ ನಮ್ಮನ್ನ ಕೇಳಿ ನಮ್ಮನ್ನ ಯಾರು ಬಂದು ಹೇಳಿದ್ರಪ್ಪ ನಾವೇ ಮಾಡ್ತಿದ್ದೋ.
ಹೌದು, ನಿಮ್ಗೆ ಈ ವಿಷಯ ತಲುಪಿಸೇ ಇಲ್ಲ ಯಾರು.
ಡೆಮಾಲಿಷ್ ಆದ್ಮೇಲೆ ಇವೆಲ್ಲ ಹುಡುಕಿದ್ಮೇಲೆ ನಿಂಗೆಲ್ಲ ಒಂದೊಂದಾಗಿ ಗೊತ್ತಾಯ್ತದೆ. ಇಲ್ಲ ಅವತ್ತೇ ನಾವು ನಾವೇ ಲಕ್ಷ ತುಂಬ ಜನ ಮಾತ್ರ ನಮ್ಮ ಸ್ನೇಹಿತ, ನನಗೆ ತುಂಬ ಜನ ಸ್ನೇಹಿತರು, ಒಬ್ಬೊಬ್ಬರು ಐದೈದು ಹತ್ತು ಹತ್ತು ಲಕ್ಷ ಹಾಕಿ ಇಷ್ಟು ಅದು ದೊಡ್ಡ ಇದಾಗ್ಬಿಟ್ಟಿರ್ತದು.
ಹೌದು ಸರ್.
ಸ್ಟ್ಯಾಚ್ಯೂ ಬಂದು ದೊಡ್ಡ ಇದಾಗ ದೇವಸ್ಥಾನ ಮಾಡ್ಬಿಟ್ಟಿರೋ ಅಷ್ಟೊತ್ತಿಗೆ. ಇವ್ರು ಖರ್ಚು ಮಾಡಬೇಕು ಅಂತ ಹಾಕ್ತಾರೋ, ಬರೀ ನಾಟಕ ಆಡ್ತಾರೋ, ದೇವರನ್ನೇ ಒಬ್ಬರಿಗೂ ನಂಗೆ ಅರ್ಥ ಆಯ್ತಾ ಇಲ್ಲ. ಜನವರಿ ಸ್ಟೇ ವೇಕೆಂಟ್ ಆಗೈತೆ, ಯಾರು ಗೊತ್ತಿಲ್ಲ ಅಂದ್ರೆ ಏನು ಅರ್ಥ ಅದು? ನಮ್ಮನ್ನು ಪಾರ್ಟಿ ಮಾಡಿಲ್ಲ ಅಂತಾರೆ. ಯಾರು ಪಾರ್ಟಿ ಮಾಡ್ತಾರೆ? ಯಾರು ಹೇಳೋರು ನಿಂದು ನಿಂದು ಸಮಾಧಿ ತೆಗಿತೀನಿ ದಯವಿಟ್ಟು ನೋಡ್ಕೊಳ್ಳಿ ಅಂತ ಹೇಳ್ತಾರಾ? ಎಚ್ಚರಿಕೆ ಇರಬೇಕು.
ಹ್ಮ್
ಸುಮ್ಮನೆ ನಾನು ಅಭಿಮಾನಿ ನಾನು ಅಭಿಮಾನಿ ಅಂತ ಹೇಳೋದಲ್ಲ.
ಹ್ಮ್
ನಾನು ಅವ್ರ ಹತ್ರ ಅಭಿಮಾನಿ, ನಾನು ನಿರ್ಮಾಪಕನಾಗಿದ್ದೆ. ಯಾಕೆ ಇದೊಂದು ಹೇಳ್ತೀನಿ ಅಂದರೆ ಎಲ್ಲ ಮಾಡ್ದವ್ರೆ ಅಂತ ಒಂದೇ ಒಂದು ಕಾರಣಕ್ಕೂ ನಾನು ಇಲ್ಲ, ನಾವೇ ತೊಗೋಬೋದಾಯ್ತು ಅವತ್ತು ಇನ್ಚಾರ್ಜು.
ಹೌದು,
ನಾವು ಆ ಥರ ನಾವು ಯಾವತ್ತು ಮುಂದೆ ನಿಂತ್ಕೊಂಡು ಓಡಾಡ್ತಿದ್ವಿ. ಎಲ್ಲ ಯಾರು ಮಾಡ್ಬೇಕಾರೆ ಹತ್ತು ಜನ ಕೈ ಹಾಕ್ಬಾರ್ದು, ಯಾರು ಒಂದು ಇಬ್ಬರು ಒಬ್ಬರು ಇಬ್ಬರು ಮಾಡ್ತಾ ಮಾಡ್ಕೊಳ್ಳಿ ಅಂತ ಬಂದ್ಬಿಟ್ಟು.
ಹೌದು ಹೌದೌದೌದು, ಜವಾಬ್ದಾರಿ ಒಬ್ಬರೇ ತಗೋಬೇಕು ಸರ್.
ಹಾಂ, ಇವತ್ತು ಸುಮ್ಮನೆ ಹೇಳಿದ್ರೆ ತುಂಬ ಜನಕ್ಕೆ ಅಪ್ಸೆಟ್ ಆಗ್ತಾರೆ, ನೋವಾಗುತ್ತೆ. ನಾನು ಯಾರೇ ಆಗಲಿ ನಮ್ಮ ಅಭಿಮಾನಿನ ಬಿಟ್ಕೊಡೋಕೆ ಇಷ್ಟ ಇಲ್ಲ. ತುಂಬ ತಪ್ಪು ಮಾಡೋರೆ, ತುಂಬ ತಪ್ಪು ಮಾಡೋರೆ. ಏನಿವತ್ತು ನಾವು ನೀವು ಅಂತಾರಲ್ಲ,
ಈ ಅಭಿಮಾನಿಗಳಲ್ಲೇ ಗೊಂದಲದಿಂದ ಈ ಪರಿಸ್ಥಿತಿ ಆಗಿರೋದು,
ಗೊಂದಲ ಇದೆ ಪಾಪ ಅಭಿಮಾನಿಗಳೆಲ್ಲ.
ಸಂಘದಿಂದ. ಸಾರಿ ಸಾರಿ.
ಸಂಘ, ಕೆಲವು ಸಂಘ ಅಭಿಮಾನಿಗಳು ತುಂಬ ಒಳ್ಳೆ ಪಾಪ, ಎಲ್ಲ ನಂಬುತ್ತವ್ರೆ.
ಹೌದು
ನಾನು ನಂಬ್ತಾರೆ, ಇವನು ನಂಬ್ತಾರೆ, ಏನೋ ಎಲ್ಲರಿಗೂ ಆಸೆ ಏನಾಗುತ್ತೆ ಅಂತ.
ಹೌದು, ಏನೋ ಆಗುತ್ತೆ ಅನ್ನೋ ಆಶಾಭಾವನೆ.
ಅಭಿಮಾನಿಗಳು ತುಂಬ ಒಳ್ಳೆಯವರು, ಅಮಾಯಕರು, ತುಂಬ ಹೃದಯದಲ್ಲಿ ಪ್ರೀತಿಸೋರು ಜನ. ಇವ್ರು ಲೀಡ್ರುಗಳವರಲ್ಲ, ನಾನು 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 ಶೂರ, ನಾನು ಧೀರ ಅಂತ ಅಂಥವ್ರು ಆಯ್ತಾರೆ ಅವರಿಂದ.
ಕೆಲಸ ಹೃದಯಪೂರ್ವಕ ಮಾಡಿದ್ರೆ ಯಾವತ್ತೂ ಅದು ಭವ್ಯವಾದ ದೇವಸ್ಥಾನ ಆಗಿ ಅದ್ರ ಪಾಡಿಗೆ ಸಾವಿರಾರು ಜನ ಬಂದು ಪೂಜೆ ಮಾಡ್ಕೊಂಡೋಗಿರೋರು.
ಹ್ಮ್ ಹೌದು
ಅದನ್ನು ತುಂಬ ಜನ ಹೆಸ್ರನ್ನ ಬಳಸ್ಕೊಂಡು ತುಂಬ ಇದು ಮಾಡಿದ್ದಾರೆ. ಅವ್ರು ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ವಿಷ್ಣು ಸರ್ ಅಭಿಮಾನಿಗಳು ಅವರಂತೂ ಯಾವತ್ತು ಕೆಟ್ಟದ್ದು ಬಯಸಲ್ಲ ನಮ್ಮ ಸಾರು, ನಾವು ಕೆಟ್ಟದ್ದು ಬಯಸಲ್ಲ.
ಹೌದು
ಅವ್ರಿಗೆ ಒಳ್ಳೇದಾಗಲಿ. ನಮ್ಮನ್ನು ಇವತ್ತು ಈ ಪರಿಸ್ಥಿತಿಗೆ ತಂದಿಟ್ಬಿಟ್ಟಿದ್ದೀರಾ.
ಹ್ಮ್
ಇವತ್ತು ನಮಗೆ ಗೊತ್ತಾಯ್ತದೆ ಅದ್ರ ವ್ಯಾಲ್ಯೂ ಅಂತ ನಿಮ್ಗೆ ಗೊತ್ತಿಲ್ಲ. ನೀವು ಬರೀ ನಾನು ಸಂಘದ ಅಧ್ಯಕ್ಷ, ನಾನು ಸಂಘದ ಅಧ್ಯಕ್ಷ, ನಾನು ಲೀಡ್ರು ಅಂತ ಅಂದ್ಕೊಂಡಿದ್ದೀರಾ. ಅದ್ರ ವ್ಯಾಲ್ಯೂ ನಮಗೆ, ನಾನೊಬ್ಬ ಪುಟ್ಟ ಅಭಿಮಾನಿಯಾಗಿ ಮಾತಾಡ್ತೀನಿ, ಒಬ್ಬ ನಿರ್ಮಾಪಕನಾಗಿ ಮಾತಾಡ್ತಾ ಆ ವಿಷಯದಲ್ಲಿ.
ಹ್ಮ್
ನಾನೊಬ್ಬ ಪುಟ್ಟ ಅಭಿಮಾನಿಯಾಗಿ, ಅವರ ಅಭಿಮಾನಿಯಾಗಿ ಭಾರಿ ನೊಂದ್ಕೊಂಡಿದ್ದೀನಿ. ಇವತ್ತೆಲ್ಲ ತಪ್ಪು ಮಾಡಿಟ್ಬಿಟ್ಟಿದ್ದೀರಾ. ಇವತ್ತು ನಿಜವಾಗ್ಲೂ ಎಂಥ ಕೆಲಸ ಅಂದರೆ ಪುಡಿ ಪುಡಿ ಮಾಡಿಟ್ಬಿಟ್ಟಿದ್ದೀರಾ. ಅದನ್ನು ಜೋಡಿಸ್ಬೇಕು ಅಂದರೆ ಎಷ್ಟು ಕಷ್ಟ ಆಗ್ತದೆ ನಮಗೆ ಗೊತ್ತಾಗ್ತದೆ.
ಹ್ಮ್
ಸರ್ಕಾರಗಳು ಒಂದೊಂದು ಒಂದೊಂದು ಇವತ್ತು ಯಾರೋ ಒಬ್ಬರು ಒಂದಿಬ್ಬರು ಮಾತಾಡ್ತಾರೆ, ಇಡೀ ಸರ್ಕಾರ ಕ್ಯಾಬಿನೆಟಲ್ಲಿ ಮಾತಾಡಿದ್ರೆ ನಾಳೆ ಆಗುತ್ತೆ.
ಹೌದು
ಯಾರು ಮಾತಾಡ್ತಾ ಇಲ್ಲ. ಅವರೊಬ್ಬರು ಬ್ರಾಹ್ಮಣರು ಯಾರು ಸಪೋರ್ಟ್ ಇಲ್ಲ ಅನ್ಕಾಣ್ತದೆ ಆಯಪ್ಪಗೆ.
ಸರ್, ನನ್ನ ಪ್ರಶ್ನೆ ಆಗಿತ್ತು ಆ್ಯಕ್ಚುಲಿ ನನ್ನ ಪ್ರಶ್ನೆ ಇದಾಗಿತ್ತು ಮಂಜು ಸರ್, ನಾನು ಕೇಳೋ ಬೇಡ ಆ್ಯಸ್ ಅ ಜರ್ನಲಿಸ್ಟ್ ನಾವು ಜಾತಿ ಧರ್ಮ ಅದನ್ನು ನಾನಂತೂ ಅದನ್ನ ಮಧ್ಯೆ ತರಲ್ಲ.
ಇದು ಬೇರೆದಾಗಿದ್ದರೆ
ಬಟ್ ಎಲ್ಲೋ ವಿಷ್ಣುವರ್ಧನ್ ಸರ್ ವಿಷಯದಲ್ಲಿ ಅವರು ಬ್ರಾಹ್ಮಣ ಆಗಿದ್ದಕ್ಕೆ ಈ ರೀತಿ ಪರಿಸ್ಥಿತಿ ಬಂತ ಅಂತ ಕೇಳ್ಬೇಕನ್ಕೊಂಡೆ.
ನಿಜ ನಿಜವಾಗ್ಲೂ ನನಗೆ ಅನ್ನ ನನಗೆ ಅದೇ ರೀತಿ ಅನ್ನಿಸ್ತಾ ಇದೆ. ಯಾಕೆಂದರೆ ಸರ್ಕಾರ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಸ್ಪಂದಿಸಿದೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮೈಸೂರು ಜಾಗ ಮಾಡ್ಕೊಂಡು ದುಡ್ಡು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹೌದೌದೌದು
ಈ ಜ ಇಂಥ ವಿಷಯದಲ್ಲಿ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಇಪ್ಪತ್ತು ಎಕರೆ ಜಾಗನ ಹತ್ತು ಎಕರೆ ಮಾರ್ಕೊಂಡಿದ್ದಾರೆ. ಮಾರ್ಕೊಂಡಿರೋ ಕೆಲವರು ಒಳ್ಳೆ ಲೀಡ್ರುಗಳೇ ಇದ್ದಾರೆ, ತುಂಬ ಕೈ ಜೋಡಿಸಿ.
ಹೌದು
ಈ ವಿಷಯದಲ್ಲಿ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಯಾಕೆ ನೀವು ಕೇಳಲ್ಲ ವಿಧಾನಸಭೆ ಯಾಕೆ ಅಸೆಂಬ್ಲಿ ಮಾತಾಡ್ತಾ ಇಲ್ಲ ನೀವು? ಇಷ್ಟೊಂದು ನಿಮಗೆ ಬೇಡವಾ? ಅವರೇನು ಈ ಈ ರಾಜ್ಯಕ್ಕೇನು ಮಾಡಿಲ್ವಾ? ಸೈ ಸ ಈ ಸಮಾಜಕ್ಕೆ ನಿಮ್ಗೆ ಕೊಡುಗೆ ಕೊಟ್ಟಿಲ್ವಾ? ಏನು ಇಲ್ವಾ ಹೇಳಿ? ಒಬ್ಬರಾರು ಮಾತಾಡ್ತಾ ಇಲ್ಲ ಯಾಕೆ? ಮೈಸೂರು ಜಾಗ ಜಾಗ ಎರಡು ಕಡೆ ಕೊಡಬೇಡಿ ಅಂತ ಹಂಡ್ರೆಡ್ ಪರ್ಸೆಂಟೇಜ್ ಒಬ್ಬ ವ್ಯಕ್ತಿ ಎರಡು ಕಡೆ ಕೊಡೋದು ಬೇಡ.
ಹೌದು.
ಆದರೆ ನಾವು ಕೇಳ್ತೀವಿ ನಿಮ್ಗೆ ಎರಡು ಕಡೆ ಜಾಗ ಕಾಸು ಕೊಡ್ತೀವಿ ಅಂತ ಹೇಳಿದೀವಿ,
ಹ್ಮ್
ಕಾಸು ಕೊಡ್ತೀನಿ ಇಲ್ಲ ಬೇಡ, ಅದಕ್ಕೊಂದು ಈಗ ಎರಡು ಎಕರೆ ಬೇಡ, ಅದಕ್ಕೊಂದು ಹದಿನೈದು ಇಪ್ಪತ್ತು ಎಕರೆ ಇಪ್ಪತ್ತು ಕುಂಟೆ ಕೊಡಿ ಸಾಕು. ನೀವು ಕೊಟ್ಟು ಜಾಗ ಕೊಟ್ಟು ನೋಡಿ, ಅದನ್ನು ನಾವು ನಾವು ಕಟ್ಕೋತೀವಿ, ನಾವು ಕೈಯಿಂದ ಕಟ್ಕೋತೀವಿ, ಯಾರು ಹತ್ತು ಪೈಸೆ ಕೇಳಲ್ಲ, ಕೈಯಿಂದ ಮಾಡ್ಕೋತೀವಿ.
ಹ್ಮ್
ಇಂಥ ವಿಷಯಕ್ಕೂ ನೀವು ಯಾಕೆ ಸ್ಪಂದಿಸ್ತಾ ಇಲ್ಲ? ಮಾತಾಡ್ತಾ ಇದ್ದೀನಿ
ಸರ್, ಇದು ಕೇಳೋ ವಿಷಯ ಅಲ್ಲ. ಅದು ಯಾವುದೇ ಸರ್ಕಾರ ಆಗಿರ್ಬಹುದು, ಅದು ಎಂಥದ್ದೇ ರಾಜಕಾರಣಿಗಳಾಗಿರ್ಬಹುದು, ವಿಷ್ಣುದಾದ ಅವರ ಕೊಡುಗೆ ಕನ್ನಡಕ್ಕೆ, ಕನ್ನಡ ಇಂಡಸ್ಟ್ರಿಗೆ ಅಪಾರ. ಅದನ್ನ ಒಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಂಡಾದ್ರೂ ಆ ಕೆಲಸ ಮಾಡಿಕೊಡ್ಬೇಕಾಗಿತ್ತು.
ನಿಜ.
ಆ ಕೆಲಸ ಮಾಡೋದಕ್ಕೆ ಅವಕಾಶ ಇದ್ದಾಗ ನೀವು ಸಂಘಗಳು ಅಂತ ಏನು ಹೇಳಿದ್ರಲ್ಲ, ಅವರು ಮುಂದಾಳತ್ವವನ್ನು ವಹಿಸಿ ಅದನ್ನ ಮಾಡಿ ಇಷ್ಟೊತ್ತಿಗಾಗಲೇ ಸಾವಿರಾರು ಜನ ಅವ್ರ ಆಶೀರ್ವಾದ ಪಡ್ಕೊಳ್ಳೋ ಥರ ಆಗೋಗ್ಬಿಡ್ತಿತ್ತು.
ನೋಡಿ, ಅಲ್ಲಿ ಏನಕ್ಕೆ ಅಂದರೆ ಅಲ್ಲಿ ತುಂಬ ಜನ ಅಂತ್ಯಕ್ರಿಯೆ ಆದಮೇಲೆ ತುಂಬ ಜನ ಬಂದು ಅಲ್ಲಿ ಹರಕೆ ಮಾಡ್ಕೊಂಡಿದ್ದಾರೆ.
ಓ
ಹರಕೆ ಮಾಡ್ಕೊಂಡು ಹರಕೆಗಳು ನೆರವೇರಿದೆ.
ಓ
ಎಷ್ಟೋ ಜನ ತಮ್ಮ ಕಷ್ಟಗಳನ್ನ, ನೋವುಗಳನ್ನ, ಏನೇನು ಬೇಕೆಲ್ಲ ಅಲ್ಲಿ ದೇವಸ್ಥಾನ ಆ ದೇವಸ್ಥಾನ ಹತ್ರ ಬಂದು ಹರಕೆ ಮಾಡ್ಕೊಂಡು ಹರಕೆ ಫಲ ಕೊಟ್ಟಿದೆ.
ಹ್ಮ್
ಅಂಥ ಜಾಗ ನಿಂಗೆ ಮಾಡ್ಬಿಟ್ರಲ್ಲ ಸ್ವಾಮಿ.
ಹ್ಮ್ ಹ್ಮ್
ಆ ಕಾರ್ತಿಕ್ ಇಷ್ಟು ದುರಾಸೆ ಬೇಕಾಯ್ತಾ?
ಸರ್ ನಂಗೆ ಗೂಸ್ ಬಂಪ್ಸ್ ಅನ್ನಿಸ್ತಾ ಇದೆ ಹರಕೆ ಅಂದ ತಕ್ಷಣ.
ನಿಜವಾಗ್ಲೂ ಹರಕೆ ಮಾಡ್ಕೊಂಡಿದ್ದಾರೆ ಎಲ್ಲ ಬಂದು ಇಷ್ಟು ಹೆಣ್ಮಕ್ಳು ಗಂಡು ಸೃಷ್ಟಿನ ಅವ್ರ ಕಷ್ಟಗಳು ಹರಕೆ ಆಗಿದೆ.
ಹರಕೆ ಈಡೇರಿದೆ,
ಅದು ಹರಕೆನ ಫುಲ್ ಫುಲ್ ಆಗಿದೆ, ಈಡೇರಿಸಿದೆ ದೇವಸ್ಥಾನ ಅಲ್ವಾ.
ಈಡೇರುತ್ತೆ.
ಆ ಮನೆಗೆ ಬಂದಾಗ ಇತ್ತೀಚೆಗೆ ಆ ಒಂದು ದೈವ ಶಕ್ತಿ ಅವ್ರಿಗೆ ಒಲ್ದು ಇದಾಗ್ಬಿಟ್ರು.
ಹ್ಮ್ ಹೌದು.
ಆ ಬಾಬಾ ಡ್ರೆಸ್ ಹಾಕೊಂಡು ಕೂತ್ಕೊಂಡ್ಬಿಟ್ಟು ಹಿಂಗೆ ಇರೋರು, ಹಿಂಗಾಗಿ ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಹಿಂಗೇ ಒಂದು ಈ ಮಣಿ ಎಣಿಸ್ತಾರರು ಇಷ್ಟೇ.
ಹ್ಮ್
ಅದನ್ನು ಕಣ್ಣಾರೆ ದಿನಾ ನೋಡ್ತಾ ಇದ್ದಲ್ಲ, ಅವ್ರಿಗೇನೋ ಒಂದು ಶಕ್ತಿ ಬಂದ್ಬಿಟ್ಟಿದೆ ನನಗೆ ಅಂದ್ಕೊಂಡು, ಏನೋ ಒಂದು ಪವಾಡ ಪುರುಷ ನಿಜವಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಆ ಒಂದು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಒಂದು ಕ್ಯಾಪ್ ಹಾಕ್ಕೊಂಡು ಆ ಬಂದು ನೋಡಿದಾಗ ಆ ತೇಜಸ್ಸು ಹಂಗೇ ಕಾಣೋದು.
ಹ್ಮ್
ಅವ್ರು ನೋಡ್ತಾರೆ ಏನೋ ಒಂದು ತೇಜಸ್ಸು, ಅವರು ಎಲ್ಲ ಕಣ್ಣು ಹಚ್ಕೊಂಡು ಕಂಡ್ಬಿಟ್ಟು ಅವ್ರು ನಾವು ಏನಾದ್ರೆ ನಾನು ನೋಡಿದ್ರೆ ಹಿಂಗೆ ನಾನು ನೋಡೋರು,
ಹ್ಮ್ ಹ್ಮ್
ಹಿಂಗೆ ನೋಡೋರು ನೋಡಿದ್ರೆ ಆ ಶಕ್ತಿ ನನಗೆ ಬಂದಿದೆ. ಇವತ್ತು ನನಗೆ ಈ ಬೆಳವಣಿಗೆ ಕಾರಣ ಅದೇ.
ಹಲವು ವರ್ಷ ಮಂಜು ಸರ್ ನೀವು ವಿಷ್ಣುದಾದ ಅವರ ನೆರಳಿನ ಥರ ಇದ್ರಿ. ವಿಷ್ಣು ಸರ್ ಬದುಕಿದಾಗ್ಲೂ ಅಷ್ಟೇ, ಅವ್ರು ಹೋದ್ಮೇಲೂ ಅಷ್ಟೇ. ಯಾಕೆ ಅವರಿಗೆ ನ್ಯಾಯ ಸಿಗ್ತಿಲ್ಲ?
ಆ ಭಗವಂತನಿಗೆ ಕೇಳು, ಯಾಕೆ ಎಲ್ಲಿದ್ದೀ ನ್ಯಾಯ ಅಂತ ನಾನು ಕೇಳಿದೆ. ಎಲ್ಲಿದೆಯೋ ನ್ಯಾಯ ಅಣ್ಣ ಎಲ್ಲಿದೆಯಾ ಅಂತ ಎಷ್ಟೋ ಕೇಳೋದಕ್ಕೆ ಅನ್ಯಾಯ ಇಲ್ಲೇ ಇಲ್ಲೇ ಆಗ್ತದೆ. ನೋಡೋಣ.
ಈ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ನಾಡು ನುಡಿಗೋಸ್ಕರ ಶ್ರಮಿಸಿದವ್ರಿಗೆ ಅಥವಾ ಕೆಲಸ ಮಾಡಿದವ್ರಿಗೆ ಗುರುತಿಸಿ ಅವ್ರು ಹೋದ್ಮೇಲೂ ಒಳ್ಳೆ ಸ್ಥಾನ ಕೊಟ್ಟಿದೆ ಸರ್ಕಾರ ಮತ್ತು ನಮ್ಮ ರಾಜ್ಯ. ಅದಕ್ಕೆ ನಾವು ಚಿರಋಣಿಯಾಗಿರ್ತೀವಿ ಕೂಡ ಹೌದು.
ಹೌದು,
ಆದರೆ ವಿಷ್ಣುದಾದ ವಿಷಯದಲ್ಲಿ ಅದಾಗಲಿಲ್ಲ ಸರ್. ಆ ಕೊರಗು, ಆ ಬೇಸರ ಅಂತೂ ಖಂಡಿತ ಇದ್ದೇ ಇರುತ್ತೆ.
ಎಲ್ಲ ವಿಷಯದಲ್ಲೂ ನೀರು ಹೋರಾಟ, ಕಾವೇರಿ ಹೋರಾಟ, ರೈತರ ಪರ ಹೋರಾಟ, ಎಲ್ಲ ವಿಷಯದಲ್ಲೂ ವಿಷ್ಣುವರ್ಧನ್ ಭಾಗಿಯಾಗಿದ್ದಾರೆ.
ಹೌದು,
ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟರೆ ಎಂಥ ಸ ಸ ಕುಟುಂಬದವ್ರು ಹೊಡೆದಾಡಿ ಯಜಮಾನದ ಕುಟುಂಬ ಪಿಕ್ಚರ್ ಮಾಡಿದಾಗ ಮುಂದ್ಕೊಂಡೋಗಿದ್ದಾರೆ, ಸೇರಿಸಿದ್ದಾರೆ.
ಹ್ಮ್ ಕುಟುಂಬ ಸೇರಿಸಿದ.
ಇಂಥ ವಿಷಯದಲ್ಲಿ ರಾಜ್ಯ ಸರ್ಕಾರ ಮಾಡಬೇಕು, ಈ ನಾಯಕರುಗಳು ಮಾಡಬೇಕು.
ಹೌದು.
ಏನು ದೊಡ್ಡ ವಿಷಯ ಅಲ್ಲ, ಎಂತೆಂಥದ್ದು ಮಾಡ ಮಾಡಬಹುದು. ನೋಡೋಣ, ಕಾದು ನೋಡೋಣ ಏನಾಗುತ್ತೆ. ಮಾತ್ಕೊಬಿಟ್ಟು ತಪ್ತೀನ ಅಂತ ಅದೊಂದೇ ವಿಷಯಕ್ಕೆ ಸಾಧನೆ ಇಲ್ಲ.
ಹಾಂ.
ಬೇಡ, ನನ್ನ ನಂಬಿರೋ ಈ ಈ ನನ್ನ ಬಾ ನನ್ನ ಅಭಿಮಾನಿಗಳು, ನನ್ನ ದೇವರುಗಳು ನಾನು ಮೋಸ ಮಾಡಿದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇವರುಗಳು ಮೋಸ ಮಾಡ್ತಾರೆ, ಅಭಿಮಾನಿ ದೇವರು ಅವ್ರು ಎಷ್ಟು ಸತಿ ಕಣ್ಣಲ್ಲಿ ಬರ್ತಡೇ ದಿನ ನಂಬ್ತಿರ ಬಿಡ್ತಾರೋ, ಮಳೆ ಬರೋದು, ಜನ ಸಾಗರ ಥರ ಬರೋರು, ಒಳಗೆ ಅಳೋರು ಗೊತ್ತಾ?
ಹ್ಮ್ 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 ಹ್ಮ್
ನಾವು ನಾನೊಬ್ಬರಿಗೆ ಗೊತ್ತು, ಒಳಗೋದ ಒಳಗೆ ನಾನು ಅವ್ರು ಒಳಗೆ ಹೋಗ್ತಿದ್ವಲ್ಲ, ಅಳೋರು.
ಹ್ಮ್ ಹ್ಮ್ ಹ್ಮ್
ಏನು ಹಣ ಬೇಡ ಯಾಕೆ ಅಣ್ಣ ಹೇಳ್ತಾರೆ, ನಾನೇನು ಮಾಡಿದ್ದೀನಿ ಅವ್ರಿಗೆ, ನಾನು ಏನು ಕೊಟ್ಟಿದ್ದೀನಿ ಅವ್ರಿಗೆ, ಇವ್ರು ಇಷ್ಟು ಪ್ರೀತಿ ಕೊಡ್ತಾರೆ, ಹೆಂಗೆ ನಾನೇನು ನಾನೇನು ಮಾಡಿ ಅಳೋರು, ಅವ್ರು ಅಳೋರು, ನಾನು ಅಳಿಸ್ಬಿಡೋರು.
ಹಾಂ
ನನ್ನ ಕೈಲಿ ಆಯ್ತಿರಲಿಲ್ಲ. ಅವರು ಒಳಗೆ ಮಳೆ ಬಂದಾಗ ಮಕ್ಕಳು ಕರ್ಕೊಂಡು ಕಾಲು ಕುಂಟೋರು ಅವರು ಎಲ್ಲ ಜನ ಸಾಗರ, ಆ ಕೊಡೆ ಬಂದು ನಿಂತ್ಕೊಳ್ಳೋರು. ಒಂದೊಂದು ಅವರ ಒಳಗೋದಾಗ ಅಳುದು, ನಾನೇನು ಇವರು ಕೊಟ್ಟಿದ್ದೀನಿ, ಯಾಕೆ ನಾನು ನಿನ್ನ ಹಿಂಗೆ ಮಾಡ್ತಾರೆ? ಅದೇ ಅಷ್ಟು.
ಹ್ಮ್
ಅವ್ರು ಯಾಕೆಂದರೆ ಅದೆಲ್ಲ ನನಗೆ ಏನೋ ಅಷ್ಟೇ ಆಯಿತು.
ಆ ದಿನ ಕೆಡವ್ತೀವಿ ಅನ್ನೋ ನೋಟಿಸ್ ಅಂತೂ ಹೋಗಲೇಬೇಕು. ನೋಟಿಸ್ ಕೊಡದೆ ಅವ್ರು ಆ ಕೆಲಸ ಮಾಡೋದಕ್ಕಾಗಲ್ಲ, ಅದು ಎಂಥ ಸರ್ಕಾರನೇ ಆಗಿದ್ರು ಕೂಡ. ನೋಟಿಸ್ ಹೋಗಿರ್ಲಿಲ್ವಂತ?
ಹೋಗಿದ್ದೆ, ಯಾರ ಡಿ ಸಿಗೆ ಹೋಗಿದ್ದೆ ಅಂತಾರೆ. ಏನು ಇದು ಹೇಳೋದಿಲ್ಲ ಮೇಡಮ್, ಮಿರಾಕಲ್. ಯಾವುದೋ ಒತ್ತ ಯಾರು ಯಾರಿಗೋ ಒತ್ತಡ ಇದೆ, ಯಾರ್ದೋ ಪ್ರೆಷರ್ ಇದೆ, ಯಾರೋ ಭವ್ಯ, ಯಾರೋ ದುಡ್ಡಿರೋ ಶ್ರೀಮಂತನ ಯಾರ್ದೋ ಕೈವಾಡ ಇದೆ, ಕೋಟ್ಯಾಂತರ ರೂಪಾಯಿ ಚೆಲ್ಲಿರ್ತಾರೆ, ಯಾರು ಗೊತ್ತಾಗದೆ ಮಾಡಿದ್ದಾರೆ ಅಥವಾ ಎಲ್ಲರಿಗೂ ಗೊತ್ತಿದ್ದು ಸುಮ್ಮನಾಗಿದ್ದಾರೆ ಗೊತ್ತಿಲ್ಲ.
ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಹೋಗಿಲ್ವಾ?
ಏನೋ ಒಟ್ಟಿನಲ್ಲಿ ಅನ್ಯಾಯ ಮಾಡೋರು, ನಮಗೆ ನ್ಯಾಯ ಸಿಗುತ್ತೆ ಅಂತ ನಾವು ನಂಬಿದ್ದೀವಿ, ಸಿಗ್ಬೋದು, ಕಾಯ್ತಾಯಿದ್ದೀವಿ, ಕಾದು ನೋಡೋಣ.
ಸರ್, ಇನ್ ಕೇಸು ಗೌರ್ಮೆಂಟ್ ಅದನ್ನು ಎರಡು ಎಕರೆ ಜಾಗ ಏನು ಕೊಟ್ಟಿದೆ, ಓಕೆ, ಅಲ್ಲಿ ನೀವು ಮಾಡ್ಕೊಳ್ಳಿ ಸ್ಮಾರಕ ಅಂತ ಅಂದರೆ ಏನಾಗುತ್ತೆ?
ಮಾಡ್ಕೊಳ್ಳೋದನ್ನ ಅದನ್ನು ಕಥೆನೇ ಬೇರೆ ಇರ್ತದೆ. ಯಾರು ಸರ್ಕಾರದಿಂದ ಒಂದು ರೂಪಾಯಿ ನಾವು ಕೇಳಲ್ಲ. ಸಿಂಗ್ ಜಾಗ ಕೊಟ್ಟರೆ ಸಾಕು, ಇನ್ನು ಮಿಕ್ಕಿದೆಲ್ಲ ನಮ್ಮ ಸ್ವಂತ ಖರ್ಚಿಂದ ಹಾಕಿ ಅದನ್ನು ಸ್ಟ್ಯಾಚ್ಯೂನ ಮಾಡಿ ಅಭಿಮಾನಿಗಳಿಗೆ ಒಂದು ಟೈಮ್ ಫಿಕ್ಸ್ ಮಾಡಿ, ಅದರ ಒಂದು ದಿವಸ ಒಂದಷ್ಟು ಜನ ಅಪ ಕಮಿಟಿ ಮಾಡಿ, ಒಂದು ಸಂಸ್ಥೆ ಮಾಡಿ, ಒಂದು ಇದು ಮಾಡಿ ಅದ್ಭುತವಾಗಿ ಸ ಸುಗಮವಾಗಿ ನಡ್ಕೊಂಡೋಗ್ಬೇಕು. ಅಲ್ಲಿ ನಾನು ನಾನು ಇರಬಾರ್ದು, ನಾವು ಅಂತಿರ್ಬೇಕು.
ಹ್ಞೂ
ನಾನು ಅಧ್ಯಕ್ಷ, ನೀನು ಸೆಕ್ರೆಟರಿ ಅದಿಲ್ಲ.
ಹ್ಞೂ
ಒಂದು ಕಮಿಟಿ ಮಾಡಿ ಬರುವಂಥದ್ದು ಏನೇ ಅದಕ್ಕೊಂದು ಫಿಕ್ಸ್ ಮಾಡ್ತೀವಿ. ಬರುವಂಥ ಆದಾಯಕ್ಕೆ ಏನು ನಮ್ಮ ಕೈಯಿಂದ ಒಂದು ದುಡ್ಡು ಹಾಕಿ ಇಟ್ಬಿಟ್ರೆ, ಡೆಪಾಸಿಟ್ ಇಟ್ಟರೆ ನೋಡಿಕೊಂಡು ಪೂಜೆ ಪುರಸ್ಕಾರ ಹೂವಕ್ಕೆ ಬಂದವ್ರಿಗೆ ಹೋದವ್ರಿಗೆ ಯಾವ ರೀತಿ ಮಾಡಬೇಕು, ಅದರಿಂದ ಏನಾರು ಬಂದರೆ ನನ್ನ ನನ್ನ ಆಸೆ.
ಹ್ಞೂ
ಅಲ್ಲಿಂದ ಏನಾರು ಬಚಾನ್ ತುಂಬ ಜನ ಏನಾರು ತುಂಬ ಬೇರೆ ರೀತಿ ಮಾಡಿದ್ರೆ ಒಂದು ಐದಾರು ಕಡೆ ಕಲ್ಯಾಣ ಮಂಟಪಗಳು ಅವ್ರ ಹೆಸರು ಮಾಡಿ ಬಡ ಮಕ್ಕಳಿಗೆ ಬಡವ್ರಿಗೆ ಮಾಡಿಕೊಡ್ಬೇಕು. ನನ್ನ ನನ್ನ ಸ್ವಂತ ಆಸೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ತುಂಬ ಜನ ಬರ್ತದೆ ಹೊರಗಡೆ, not only Karnataka, ಹೊರ ದೇಶದಿಂದ ಹಾಕೋ ತುಂಬ ಜನ ನನಗಿದ್ದಾರೆ, ನನಗೆ ಹೇಳಿದ್ದಾರೆ.
ಹೌದು ಹೌದು.
ಅಂದರೆ ಯಾವುದಾದ್ರು ಒಂದು ತಾಲೂಕು, ಯಾವುದಾದ್ರು ಕ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಎಲ್ಲೆಲ್ಲಿ ಒಂದಷ್ಟು ಒಂದೊಂದು ಕಲ್ಯಾಣ ಮಂಟಪ ಮಾಡಿಬಿಟ್ರೆ ವಿಷ್ಣುವರ್ಧನ್ ಕಲ್ಯಾಣ ಮಂಟಪ ಅಂತ ಮಾಡೋದು ನನಗೆ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಮಾಡಿಬಿಟ್ಟು ಬಡವ ಬಡವರಿಗೆ ತುಂಬ ರೀಸನಬಲ್ಲು ರೆಂಟ್ ಕೊಟ್ಟು ಒಂದಷ್ಟು ಮ ಅವ್ರು ಮಾಡ್ತಿದ್ದು ಬಡ ಮಕ್ಕಳು ವಿದ್ಯಾರ್ಥಿಗಳು ಆ ಥರ ಅವ್ರ ಹೆಸರು ಟ್ರಸ್ಟಲ್ಲಿ ಮಾಡೋಂಥ ನನ್ನ ಆಸೆ ಇತ್ತು.
ಓಪನ್ ಹಾರ್ಟೆಡ್ಲಿ ನೀವು ತುಂಬ ನಿಮ್ಮ ಮನಸ್ಸಲ್ಲಿರುವಂಥದ್ದನ್ನು ಇಲ್ಲಿ ಹೇಳ್ಕೊಳ್ತಾ ಇದ್ದೀರಾ ಸರ್. ಆ್ಯಕ್ಚುಲಿ ನಂಗೆ ತುಂಬ ಖುಷಿ ಆಗ್ತಾ ಇದೆ, ಗೂಸ್ ಬಂಪ್ಸ್ ಅನ್ನಿಸ್ತಾ ಇದೆ ವಿಷ್ಣುದಾದ ಬಗ್ಗೆ ಇಷ್ಟೆಲ್ಲ ವಿಷಯ ಕೇಳಿ. ಬಟ್ ನಾನಿಲ್ಲಿ ಒಂದು ಐದು ಜನರ ಹೆಸರು ತಗೊಳ್ತೀನಿ. ಸೊ ಅವ್ರಿಗೂ ವಿಷ್ಣುವರ್ಧನ್ ಸರಿಗಿದ್ದಂತಹ ಬಾಂಧವ್ಯ ಆಗಿರ್ಬೋದು ಅಥವಾ ಆ ಸಂಬಂಧ ಆಗಿರ್ಬೋದು, ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತ ಅಂದು. ವಿಷ್ಣುವರ್ಧನ್ ಸರ್ ಮತ್ತು ಕೆ ಮಂಜು.
ಒಂದು ಗುರು ಶಿಷ್ಯನ ಬಾಂಧವ್ಯ, ಅಣ್ಣ ತಮ್ಮನ ಬಾಂಧವ್ಯ. ನಾನು ಅಪ್ಪಟ ಅಭಿಮಾನಿ, ನಿರ್ಮಾಪಕ ಸೆಕೆಂಡ್ ಅಟ್ಟ ಪರ್ಮನೆಂಟ್.
ಹ್ಞೂ ಹ್ಞೂ ಹ್ಞೂ
ನಾನು ಗುರು ಶಿಷ್ಯರು
ಹ್ಞೂ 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 ವಿಷ್ಣುದಾದ ಮತ್ತು ಭಾರತೀಯಮ್ಮ.
good pair, understanding is very good. ತುಂಬ ಅಂಡರ್ಸ್ಟ್ಯಾಂಡಿಂಗ್, ಹೊಂದಾಣಿಕೆ ವೆರಿ ಗುಡ್, ತುಂಬ ಅಚ್ಚುಕಟ್ಟಾದ ಜೋಡಿ,
ವಿಷ್ಣು ಸರ್ ಮತ್ತು ಅಂಬರೀಷ್ ಸರ್.
ಆತ್ಮೀಯ ಗೆಳೆಯ, ಎಲ್ಲ ವಿಷಯದಲ್ಲೂ ಒಂದು ನನ್ನ ಬಾ ನನ್ನ ಬಾ ಅಂದರೆ ಸ್ನೇಹಿತ, ಸ್ನೇಹಿತ ಅಂದರೆ Vishnu sir, Ambareesh.
ಹ್ಞೂ ಜಿಗ್ರಿ ದೋಸ್ತಿ,
Not only cinema, ಎಲ್ಲ ವಿಷಯದಲ್ಲೂ ಅಂಬರೀಷ್ ಅಂದರೆ ವಿಷ್ಣುವರ್ಧನ್ಗೆ ಇನ್ನೊಂದು ಶಕ್ತಿ ಅಂತ ಹೇಳಕ್ಕೆ ಇಷ್ಟ.
ಶಕ್ತಿ. Wow, what a word.
Vishnuvardhan sir ಮತ್ತು ಡಾಕ್ಟರ್ ರಾಜ್ಕುಮಾರ್.
ತುಂಬ ಅಪಾರವಾದ ಗೌರವ ರಾಜ್ಕುಮಾರ್ ಅವ್ರ ಬಗ್ಗೆ. ರಾಜಣ್ಣ ಅಂತ ಕರೆಯೋರು. ತುಂಬ ಒಂದು ಗತ್ತು ವಿಷ್ಣು ಸಾರು ಅವ್ರ ವಿಷಯದಲ್ಲಿ ರೆಸ್ಪೆಕ್ಟಬಲ್, ಚಿತ್ರದ ಹಿರಿಯರು. ಆಮೇಲೆ ತುಂಬ ಅವ್ರ ವಿಷಯದಲ್ಲಿ ರಾಜಣ್ಣ ಮೂರನೇ ಕ್ಲಾಸ್ ಓದಿ ಇಷ್ಟೆಲ್ಲ ತಿಳ್ಕೊಂಡು ಒಂದು ಇದ್ದಿದ್ದಂದರೆ ಅಪಾರ ಒಂದು ದೈವಶಕ್ತಿ ಇದೆ ಅಂತ ನಮ್ಮ ಇಷ್ಟ ಸರ್. ತುಂಬ ರೆಕ್ಸ್ ರೆಪೆಕ್ಟ್ ರೆಸ್ಪೆಕ್ಟ್ ಅವ್ರ ರೆಸ್ಪೆಕ್ಟ್.
ರೆಸ್ಪೆಕ್ಟ್ ಇತ್ತು. ಓಕೆ. ವಿಷ್ಣು ಸರ್ ಮತ್ತು ಸುದೀಪ್ ಅವರು.
ಸುದೀಪ್ ಅವರು ವಿಷ್ಣು ಸರ್ ಕಂಡ್ರೆ ತುಂಬ ಪ್ರೀತಿ.
ಹಾಂ ಹಾಂ
ವಿಷ್ಣು ಸರ್ ಕಂಡ್ರೆ ಸುದೀಪ್ ಕಂಡ್ರು. ಸುದೀಪ್ ಯಾವಾಗಲೂ ವಿಷ್ಣು ಅಂಕಲ್ ಅಂಕಲ್ ಅಂತ ತುಂಬ ಪ್ರೀತಿಸೋರು.
ಹೌದು ಹೌದು.
ಆ ವಿಷಯದಲ್ಲಿ one of the best close relation. ಯಾವಾಗಲೂ ಸುದೀಪ್ ಅವರು ವಿಷ್ಣು ಸರ್ ಜೊತೆ ತುಂಬ ಆಸೆ ಬೀಳೋರು. ಅವ್ರ ಜೊತೆ ಸಿನಿಮಾ ಮಾಡೋಕ್ಕೂ ತುಂಬ, ಅವರು ಡೈರೆಕ್ಷನ್ ಮಾಡೋಕ್ಕೂ ತುಂಬ ಆಸೆ ಇತ್ತು.
ಹ್ಞೂ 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 ಸರ್
ಪಾಪ ಮಿಸ್ ಆಗೋಯ್ತು. ಇನ್ನೊಂದು ಬಿಟ್ಬಿಡ್ರಿ, ವಿಷ್ಣು ಸರ್ ಫೇವ್ರೇಟ್ ಯಾರು? ವಿಷ್ಣು ಸರ್ ಕನ್ನಡ ಚಿತ್ರಕ್ಕೆ ಅವ್ರ ಜೊತೆ ಇನ್ನೊಬ್ಬರು ಇದ್ದರೆ ಅವರಿದ್ದರೆ ಫೇವ್ರೇಟ್,
ಯಾರು ಸರ್?
That is Dwarakish.
ಹಾಂ, ಕರೆಕ್ಟ್.
ವಿಷ್ಣುವರ್ಧನ್ ಇವತ್ತೇನಾರು ಇದೆ ಅವನಿದೆ ಅಂದರೆ ಕರ್ನಾಟಕ ಜನತೆ ಮನಸ್ಸಲ್ಲಿ Dwarakish Vishnuvardhan combination best combination,
ಹಾಂ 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 S. ನಾನು ನಾನು ಮತ್ತೊಂದು ಸಲ ತಗೊಳ್ತೀನಿ ಸರ್ ಅಂತ. Right. Vishnu sir and Dwarakish.
best combination. ಕರ್ನಾಟಕದ ಮನೆ ಮನೆಗೆ ಮಾತಾಗಿರೋ ಜೋಡಿ ಅದು.
ಹೌದು,
ವಿಷ್ಣು ಸರ್ ಕುತ್ಕೋ ದ್ವಾರಕೀಶ್ ಅಂದರೆ ಅಭಿಮಾನಿಗಳಿಗೆ ಹಬ್ಬದೂಟ.
ಹಬ್ಬದ ಊಟನೇ ಅದು.
ಹಬ್ಬ ಅಭಿಮಾನಿಗಳು ವಿಷ್ಣು ಸರ್ ದ್ವಾರಕೀಶ್ ಕಾಂಬಿನೇಷನ್ ಅಂದರೆ one of the best person. Vishnuvardhan ಒಂದು ಕಾಲದಲ್ಲಿ ಸಾಥ್ ಕೊಟ್ಟಂಥ ಏಕೈಕ
ಹ್ಞೂ
ಗೆಳೆಯ ದ್ವಾರಕೀಶ್.
ಹ್ಞೂ
ವಿಷ್ಣುವರ್ಧನ್ ಬೇರೆ ರೀತಿಯೇ ಒಂದು, ಇವತ್ತು ಯಾರೇನೇ ಹೇಳಲಿ, ವಿಷ್ಣುವರ್ಧನ್ ಬೇರೆ ರೀತಿಯೇ ಒಂದು ಚಿತ್ರರಂಗದಲ್ಲಿ ನಿಂತ್ಕೊಂಡು ಇದು ಮಾಡಿದ್ರು ದ್ವಾರಕೀಶ್.
ಹೌದು. ಹ್ಞೂ ಸರಿ, ವಿಷ್ಣುವರ್ಧನ್ ಸರ್ ಮತ್ತು ಅಂಬರೀಷ್ ಸರ್ ಕಾ
ಇವತ್ತು ದ್ವಾರಕೀಶ್ ವಿಷ್ಣುವರ್ಧನ್ ಜೋಡಿ ಅಂದರೆ ಸಿನಿಮಾ ಬೇರೆ ಇಟ್ಟು ಬರ್ಕೊಂಬಿಡಿ ಹಂಗೆ.
ಹೌದು, Very well said. ಈ ಅಂಬರೀಷ್ ಸರ್ ಮತ್ತು ವಿಷ್ಣು ಸರ್ದು ಕುಚಿಕು ಕುಚಿಕು ಸಾಂಗ್ ಬಂತಲ್ಲ, ಆ ಮೂವಿ ನೋಡಿದ್ಮೇಲೆ, ಆ ಸಾಂಗ್ ನೋಡಿದ್ಮೇಲೆ ನಿಮ್ಗೇನು ಅನ್ನಿಸ್ತು?
ಆ್ಯಕ್ಚುಲಿ ದಿಗ್ಗಜರು ಸಿನಿಮಾ ರಾಕ್ಲೈನ್ ಮಾಡಿದ್ರು, ಯಜಮಾನ ಸಿನಿಮಾ ರೈಮನ್ ಮಾಡಿದ್ರು.
ಹಾಂ ಹಾಂ
ಯಜಮಾನನ ಡಬ್ಬಲ್ ದಿಗ್ಗಜರಾಗಬೇಕಾಯ್ತು, ಅದು ಸ್ವಲ್ಪ ಅವರೇಜ್ ಆಯಿತು.
ಹ್ಞೂ
ಯಾಕೆ ಹೇಳಿ?
ಯಾಕೆ ಸರ್?
ನಮ್ಮ ಅಭಿಮಾನಿಗಳು ವಿಷ್ಣುವರ್ಧನ್ ಅಂಬರೀಷ್ ಚಪ್ಪಲಿ ಎತ್ತದ್ದು ಇಷ್ಟ ಬಂದಿಲ್ಲ.
ಹಾಂ
ಅದೊಂದೇ ಒಂದು ಸೀನ್ಗೆ ಸಿನಿಮಾ ಅವರೇಜ್ ಆಯಿತು.
ಹಾಂ
ಇಲ್ಲ ಅಂದರೆ ಕರ್ನಾಟಕದ ಮನೆ ಮಾತಾಗಿರೋದು ದಿಗ್ಗಜರು.
Thank you so much sir, ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ, ವಿಷ್ಣು ದಾದಾ ಬಗ್ಗೆ ತುಂಬ ಸಿಹಿ ಘಟನೆಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಮ್ಗೆ ಇನ್ನಷ್ಟು ಖುಷಿ ಆಯಿತು. ಒಂದು ಪಾರ್ಟ್ ಮಾತ್ರ ನೋಡ್ತಾ ಇದ್ವಿ ನಾವು, ಸಮಾಧಿ ನೆಲಸಮ ಮಾಡಿದ್ರು, ನೋವಾಗ್ತಿದೆ, ಅನ್ಯಾಯ ಆಗ್ತಿದೆ ಅಂತ ಅಂದು. ಬಟ್ ಅದಕ್ಕಿಂತ ಮುಂಚೆ ವಿಷ್ಣು ದಾದಾ ಹೇಗೆ ಬದುಕಿದ್ರು, ಅವರ ಕಲರ್ಫುಲ್ ಲೈಫ್ ಆಗಿರ್ಬೋದು ಅಥವಾ ಅವರ ಹ್ಯಾಪಿ ಲೈಫ್ ಆಗಿರ್ಬಹುದು, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಟ್ರಿ. Thank you so much.
Thank you, ಧನ್ಯವಾದಗಳು.